ಕಾಮನಕಟ್ಟಿಗೆ ಸ್ವಂತ 5 ಮನೆ ಅದಾವೆ ರೀ.
ಹಾಂ
ಸಾವ್ಕಾರ ಅವರು ಸ್ವಲ್ಪ ಹೆಲ್ಪ್ ಮಾಡಿದರು.
ಹಾಂ
ಅವರು ನಡಕ್ ನಿಂತ ನಮ್ಮದು ಸ್ವಲ್ಪ ನೀವು ಅಲ್ಲಿ ಎಲ್ಲ ಕಡೆ ದಿಕ್ಕಾಪಾಲು ಆಗಬೇಡ್ರಿ, ಅಣ್ಣ ತಮ್ಮರು 5 ಮಂದಿ ಅಣ್ಣ ತಮ್ಮರು ಒಂದೇ ಕಡೆನೇ ಇರ್ರಿ.
ಹ್ಞೂ ಹ್ಞೂ
ಅವರು ಹೆಲ್ಪ್ ಮಾಡಿದ್ರು ರೀ ಸಾವ್ಕಾರ.
ಮದುವೆ ಮಾಡಿದರು, ಮನೆಗೆ ಇರಕ್ಕೆ ಹೆಲ್ಪ್ ಮಾಡಿದರು ಮತ್ತು ಇಲ್ಲಿವರೆಗೆ ನೋಡ್ಕೊಂಡ್ರ.
ಹಾಂ, ಹೌದು ಹೌದೌದು.
ಅದ್ಭುತಪ್ಪ, ನೀವ ಪುಣ್ಯವಂತರು.
ಇವತ್ತಿನ 100 ರೂಪಾಯಿ ಗಳಿಸ್ತೇನೆ ರೀ, 200 ಗಳಿಸ್ತೇನೆ. ನಾವು ಒಂದು 100 ರೂಪಾಯಿ ಉಳಿಸ್ಬಿಟ್ಟಿವಿ ಅಂತಂದ್ರೆ ಅದು 100 ರೂಪಾಯಿ ಗಳಿಸ್ದಂಗ್ರಿ ನಾವು. Money saved is money earned.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್, ಈಗ ಒಂದು ಪ್ರಶ್ನೆ ಏನಂದ್ರೆ, ಈಗ ನಿಮ್ಮ ಅಣ್ಣ ತಮ್ಮಗಳು ಇಬ್ಬರಲ್ವ ಸರ್?
ಹಾ ರೀ, ಹೌದ್ರಿ, ಇಬ್ರೇ.
ಅಂದರೆ ಈಗ ನೀವು ಅಂಗಡಿ ನೋಡ್ಕೊಳ್ತಾ ಇರೋರು ನಿಮ್ಮ ತಮ್ಮ ಮತ್ತು ನಿಮ್ಮ ಫಾದರು ಇರ್ತಾರ?
ತಮ್ಮ. ಹಾ, ಮೇಜರ್ ತಮ್ಮ, ಫಾದರ್ ಸ್ವಲ್ಪ ಸಪೋರ್ಟಿಂಗ್ ಇರ್ತಾರೆ, ನಾನು ಸಪೋರ್ಟಿಂಗ್ ಇರ್ತೇನೆ.
ಹಾಂ, ಇರ್ತೀರಿ.
ಹಾ
ಈಗ ಅಷ್ಟು ದೊಡ್ಡ ಸಾಮ್ರಾಜ್ಯನ ಬಿಟ್ಟು ಬರ್ಬೇಕಂತಂದ್ರೆ ಅಷ್ಟು ಈಸಿ ಅಲ್ಲ.
ಹಾ
ಈ ಬರ್ಬೇಕಾದಾಗ ಏನು ಡಿಸ್ಕಷನ್ ನಡೀತನ್ರಿ? ಆ ತಮ್ಮ
ಹಾ, ಡಿಸ್ಕಷನ್ ಆಯ್ತು ರೀ. ಒನ್ ಮಂತ್ ಮಟ್ಟ ಡಿಸ್ಕಷನ್ ಆಯ್ತು.
ಒಂದು ಬಂತು.
ಹಾ, ಒಂದ್ ತಿಂಗಳು ಭಾಳ ಬೇರೆ ಬೇರೆ ಆ್ಯಂಗಲ್ದಲ್ಲಿ ಬೇರೆ ಬೇರೆ ಲೇಯರ್ಸ್ ರೀ, ಬೇರೆ ಬೇರೆ ಜಾಗ ಕರ್ಕೊಂಡು ಹೋದ್ವಿ.
ಹಾಂ
ನಾವು ಯಾಕೆ ಹಿಂಗೆ ಥಿಂಕ್ ಮಾಡ್ತಾ ಇದೀವಿ, ನನ್ನ ಇಂಟೆನ್ಷನ್ ಏನು, ನಂದು ಈ ಜರ್ನಿ ಅಲ್ಲ.
ಹಾಂ ಹಾಂ
ಮತ್ತು ಅವ್ರು ಸ್ವಲ್ಪ ಕ್ಲಿಯರಿಟಿ ಮಾಡಿದ್ಮೇಲೆ ಸ್ವಲ್ಪ ಅವರು ಒಂದು ಮಟ್ಟಿಗೆ ಅಕ್ಸೆಪ್ಟ್ ಆದ್ರಿ.
ಹಾಂ ಹಾಂ
ಹಾಪ ನಡಿತೈತಿ, ಇದನ್ನ ನೀ ಮಾಡ್ಕೊ ಅಂತೇಳಿ.
ಹಾಂ ಹಾಂ
ಆದ್ರೆ ಎಲ್ಲ ಸ್ಮೂತ್ ಹೋಗ್ಲಿಲ್ಲ. ಹಾ, ಸ್ವಲ್ಪ ರಫ್ ಇರ್ತೈತ್ರಿ.
ಹಾಂ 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 ಹಾಂ
ಯಾಕ್ರಿ ಅಂತಂದ್ರ ನಮ್ಮ ಹಿಂದಿನ ಜನ್ರೇಷನ್ದವ್ರು ಬಹಳ ತ್ರಾಸದಿಂದ ಇಲ್ಲಿ ಮಠ ಬಂದಾರ್ರಿ.
ಹಾಂ ಹಾಂ ಹಾಂ
ಈಗಿನ ನಮ್ಮ ಜನ್ರೇಷನು ನೆಕ್ಸ್ಟ್ ಜನ್ರೇಷನ್ ಭಾಳ ಸ್ಮೂತ್ ಐತ್ರಿ ಎಲ್ಲ.
ಹೌದಾ?
ಅವ್ರಿಗೆಲ್ಲ ರೋಡ್ಸ್ ಭಾಳ ರಫ್ ಇದ್ದು.
ಹಾಂ ಹಾಂ ಹಾಂ
ಒಂದ್ ಎಕ್ಸಾಂಪಲ್ ರೀ ಅಂದ್ರ, ಅವಾಗ ಹೆಂಗಿತ್ರಿ, ಬಿಲ್ಡಿಂಗ್ ಕಟ್ಬೇಕಂದ್ರ ಬರೇ ಸಿಮೆಂಟ್ ಬೇಕಂದ್ರೆ 8 ತಿಂಗಳ ಸಂಬಂಧ ವೇಟ್ ಮಾಡ್ಬೇಕಾಗಿತ್ರಿ ಒಂದು 25-30 ಇಯರ್ಸ್ ಬ್ಯಾಕ್.
ಹಾಂ ಹಾಂ
ಅವಾಗೆಲ್ಲ ಹೆಂಗಿತ್ರಿ, ಗೌರ್ಮೆಂಟ್ಗ ಹೋಗಿ ಟೆಂಡರ್ ಕೊಟ್ಟು ಲೆಟರ್ ಕೊಟ್ಟು ಅವೆಲ್ಲ 7 ತಿಂಗಳಾದ್ಮೇಲೆ ಟೆಂಡರ್ ಪಾಸ್ ಆಗ್ತಿತ್ರಿ.
ಹಾಂ
ಅವಾಗ ಸಿಮೆಂಟ್ ಅವೈಲೇಬಲ್ ಆಗ್ತಿತ್ತು. ಹಾ, ಅಂದ್ರ ಹಾ, ಒಂದ್ ಚೀಲ ರೀ.
ಓ, ಒಂದು ಚೀಲ ಸಿಮೆಂಟ್ ಬೇಕಂದ್ರ?
ಅವಾಗ 700 ಚೀಲ ಸಿಮೆಂಟ್ ಅವ್ರು ಆರ್ಡರ್ ಕೊಟ್ಟಿದ್ರು.
ಹಾಂ.
7 ತಿಂಗಳು 8 ತಿಂಗಳ ಮಟ್ಟ ನಿಂದಿರ್ಬೇಕಾಯ್ತ್ರಿ, ಅಷ್ಟು ಪೇಷನ್ಸ್ ಬೇಕಾಗಿತ್ರಿ.
ಅಯ್ಯೋ.
ಈಗ ನಮಗ್ ಒಂದಲ್ರಿ 1000 ಚೀಲ ಸಿಮೆಂಟ್ ಬೇಕಂದ್ರು ಒಂದ್ ತಾಸ್ನಾಗ ನಮ್ಮ ಮನಿ ಮುಂದೆ ಟ್ರಕ್ ಬಂದ್ ನಿಂದಿರ್ತೈತ್ರಿ.
ಹ್ಞೂ ಹೌದು.
ಅಂದ್ರ ಅವಾಗಿನ ಟೈಮ್ನಾಗ ಅವರೆಲ್ಲ ಬಹಳ ತ್ರಾಸ್ ನೋಡ್ಯಾರ್ರಿ.
ಹಾಂ
ಅವ್ರಿಗೇನ್ ಹೆದರ್ಕಿ ಇಲ್ಲಪ್ಪ, ಇವ್ ಎಲ್ಲೋ ಮಗ ಮಕ್ಳು ಇವ್ರು ಎಲ್ಲಾರ ತಪ್ಪು ಬಿಡಬಾರ್ದ, ನಾವೆಲ್ಲ ಬಹಳ ತ್ರಾಸ್ ನೋಡೇವಿ.
ಹ್ಞೂ ಹಾಂ ಹ್ಞೂ
ಹಿಂಗಾಗಿ ಸ್ವಲ್ಪ ಅವ್ರು ತಮ್ಮ ಆ್ಯಂಗಲ್ ಇಂದ ತಾವು ಹೇಳ್ತಿದ್ರಿ.
ಹಾಂ ಹಾಂ
ನಾವೊಂದು ಇಲ್ಲ ಹೆದರ್ಬೇಡ್ರಿ, ಧೈರ್ಯ ಮಾಡ್ಕೋರಿ, ಸ್ವಲ್ಪ ನಾವು ತಗೊಳ್ಳೋ ಪಾತ ಸ್ವಲ್ಪ ಐತಿ ಹಿಂಗ ಅಪ್ ಡೌನ್, ಬಟ್ ಏನಿಲ್ಲ ನಮಗ್ ಇನ್ನರ್ ಪೀಸ್ ಐತಿ, ನಾವು ಶಾಂತ ಅದೀವಿ, ಏನ್ ತ್ರಾಸ ಏನಿಲ್ಲ ಹೇಳಿದ್ಮೇಲೆ ಮತ್ತೆ ಸ್ವಲ್ಪ ಕನ್ವಿನ್ಸ್ ಆದ್ರಿ.
ಹ್ಞೂ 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 ಹ್ಞೂ
ಈಗ ಅವರು ಖುಷಿ ಅದಾರ್ರಿ.
ಹ್ಞೂ ಹ್ಞೂ ಹೌದಾ?
ಹಾಪ ನಾವೀಗ ಹೊಲ್ದಾಗ ನಾವ್ ಇರಾಕತ್ತೇವ ಅಂತೇಳಿ ಅವರು ವಾರದಲ್ಲಿ ಒಂದ್ 3 ದಿನ ಬಂದ್ ಇಲ್ಲಿ ಉಳಿತಾರ್ರಿ.
ಹ್ಞೂ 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 ಇನ್ನೊಂದು ಪ್ರಶ್ನೆ ರೀ, ಅದು ನನಗೆ ಕೇಳ್ಬೇಕೋ ಕೇಳಬೇಡ ಗೊತ್ತಿಲ್ಲ, ಕಾಮನ್ ಪ್ರಶ್ನೆ ಕೇಳ್ತೀನಿ ರೀ.
ಅವ್ರಿಗೆ ಸ್ವಲ್ಪ ಭಾಳ ಖುಷಿ ಐತ್ರಿ. ಹೇಳ್ರಿ. ಹಾ ಹಾ
ಈಗ ಅಣ್ಣ ತಮ್ಮ ಅಂದಮೇಲೆ ಕಾಮನ್ ಆಗಿ ಈಗಿನ ವಿಚಾರಕ್ಕೆ ಬರೋದಾದ್ರಿ, ದಾಯಾದಿಗಳಂತಾನೆ ಬೆಳೀತಾ ಇದಾರೆ, ಆ ಮಾತು ಬೇರೆ ರೀ.
ಹಾ ಹಾ
ಚಲೋ ಇರ್ತೀವಿ ಅಂದ್ರೂ ಕೂಡ ಒಂದು ಈ ವ್ಯಾಪಾರದಲ್ಲಿ ಹಣಕಾಸಿನ ವ್ಯವಹಾರ ಬಂದ್ಬಿಡುತ್ತಲ್ಲ ಸರ್, ಅದನ್ನ ಹೇಗೆ ನಿರ್ವಹಣೆ ಮಾಡಿದ್ರಿ, ಹೇಗೆ ಅವ್ರಿಗೆ?
ಹಾ ಹ್ಮ್ ಹೌದು ಹೌದು. ಅದಕ್ಕೆ ಸ್ವಲ್ಪ ನಮಗ ಜೀವನ ವಿದ್ಯಾ ಗಟ್ಟಿ ಮಾಡ್ತ್ರಿ.
ಹಾಂ ಹಾಂ
ಯಾಕಂದ್ರ ಎಲ್ಲದಕ್ಕೂ ದುಡ್ಡ ಸೊಲ್ಯೂಷನ್ ಅಲ್ಲ ರೀ.
ಹಾಂ
ಸ್ವಲ್ಪ ಅದನ್ನ ನಾವು ಶಾಂತ ಅದರಿಂದ ಜೀವನ ವಿದ್ಯೆ ಸ್ವಲ್ಪ ನಮಗೆ ಭಾಳ ರಿಲ್ಯಾಕ್ಸ್ ಸಿಕ್ತ್ರಿ.
ಹಾಂ
ಅದು ಕ್ಲಿಯರಿಟಿ ಇಲ್ಲ ಅಂತಂದ್ರೆ ಇದು ನೀವು ಹೇಳ್ದಂಗೆ ದುಡ್ಡು ಸ್ವಲ್ಪ ಭಾಳ ಹೊಳ್ಳಾಡಿಸ್ತೈತ್ರಿ. ಇದು ದುಡ್ಡು, ಆಸ್ತಿ, ಬಂಗಾರ ಇವು ಸ್ವಲ್ಪ ಭಾಳ ಹೊಳ್ಳಾಡಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ ಬಗ್ಗೆ ನಾವು ನಾಲ್ಕು ಮಂದಿ, ನಾವು ನಮ್ಮ ವೈಫ್ ಸ್ಪೆಷಲಿ, ಈಗನ್ಕಿ ಮಕ್ಕಳನ್ನು ಒಂದ್ 2 ವರ್ಷ ಆತ್ರಿ ಡಿಸ್ಕಷನ್ ಕುಂದಿರ್ತಾರ.
ಹ್ಞೂ ಹ್ಞೂ
ಅವ್ರಿಗೂ ಎಲ್ಲ ಕ್ಲಿಯರ್ ಇದೆ ಏನೇನೈತಿ, ನಾವು ಏನ್ ಪ್ರಯತ್ನ ಮಾಡಾಕತ್ತೀವಿ, ಆಯ್ತು ನಾವು ಮಾಡೋಣ, ಏನ್ ಆಗ್ತೈತಿ ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ ನೋಡ್ರಿ ಕೈ ಕಾಲು ಗಟ್ಟಿ ಅದಾವ್, ಏನ್ರಿಪ್ಪ ನಮ್ ಕೈ ಇಲ್ಲ ಕಾಲಿಲ್ಲ ಅನ್ನೋಂಗಿಲ್ಲ, ಏನಾರ ಏನಾರ ದುಡ್ಡು ನಾವು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತ ಐತಿ ಹಂಗೇನ್ ನಾವು ಅಂತ ಏನ್ ನಮಗ್ ಒಟ್ಟ ಏನ್ ಇಲ್ಲ ಇಲ್ಲ ಅಂತಲ್ಲ, ಸ್ವಲ್ಪ ನಮ್ ಕಡೆ ಸೋರ್ಸ್ ಐತಂದ್ ನಾವು ಸ್ವಲ್ಪ ವಿಚಾರ ಮಾಡಕ್ ನಮ್ ಕಡೆ ಟೈಮ್ ಐತ್ರಿ ಇಷ್ಟೇ.
ಹ್ಞೂ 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 ಓಕೆ. ಅಂದರೆ ನೀವು ಅಣ್ಣ ತಮ್ಮ ಅವ್ರಿಗೆ, ತಮ್ಮನಿಗೆ ಭಾಳ ಎಲ್ಲ ತಿಳಿಸಿನೇ ವ್ಯವಹಾರ ಎಲ್ಲ ಅವ್ರಿಗೆ.
ಹಾ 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 ಒಪ್ಪಿಸಿ ಏನೋ ಹಂಗ್ ಪ್ರಾಬ್ಲಮ್ ಬರ್ತೈತಂದ್ರು ನಾವ್ ಅಲ್ಲಿ ಇದೇವ್ರಿ, ಇರ್ತೇವ್ರಿ, ಹೋಗ್ತೇವಿ, ಹಂಗೇನ್ ತ್ರಾಸಿಲ್ಲ.
ಹಾಂ ಹಾಂ ಹ್ಞೂ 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 ಒಟ್ಟು ಎಷ್ಟು ಅಂಗಡಿ ಅದ ಸರ್?
ಒಂದೇ ಅಂಗಡಿ ಅದು.
ಒಂದೇ?
ಹಾ, 18,000 ಸ್ಕ್ವೇರ್ ಫೂಟ್ ರೀ, 18,000.
ಹಾಂ
ಎಲ್ಲಾ ಕಂಪ್ಲೀಟ್ ಫ್ಯಾಮಿಲಿ ಶಾಪ್ ರೀ ಅದ,
ಹಾಂ
ಎಲ್ಲ ಐತಿ.
ಅದ್ರಾಗ ಎಷ್ಟು ಅಂಗಡಿ ಅದಾವ್ರಿ?
ಅಂದ್ರೆ ಪೂರಾ ಓಸ್ವಾಲ್ ಟವರು ಎಲ್ಲಾ ಯಾರ್ಯಾರ ರೆಂಟಿಗೆ ಕೊಡೋದೈತಿ ಎಲ್ಲಾ ಕೊಟ್ಟು ಲೀಸ್ ಮೇಲೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ನಮ್ ಸ್ವಂತಕ್ ನಾವು 18,000 ಸ್ಕ್ವೇರ್ ಫುಟ್ ಬಟ್ಟೆ ಅಂಗಡಿ ಇಟ್ಕೊಂಡಿದೀವಿ.
ಹಾಂ ಹ್ಞೂ ಇಟ್ಕೊಂಡ್ರಿ.
ಹಾ, ಅದ್ರಲ್ಲೇನೆ ಎಲ್ಲ ನಮ್ದು kids section, girls, ladies section, men's ಎಲ್ಲ ಇದೆ ನಮ್ ಕಡೆ.
ಹಾಂ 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 ಎಷ್ಟು ವರ್ಷ ಆತ್ರಿ ಈ ಅಂಗಡಿ ಕಟ್ಟೀಗ?
ಈಗ ಅಂಗಡಿ ಆಗಿ 17 ವರ್ಷ ಆಯ್ತು.
ಹ್ಞೂ
ಬಟ್ ನಮ್ದೇನು ಓಸ್ವಾಲ್ ಸಣ್ಣ ಬಟ್ಟೆ ಅಂಗಡಿ ಸ್ಟಾರ್ಟ್ ಆಯ್ತಲ್ರಿ ಅಕ್ಕಿಪೇಟ್ ಮಾರ್ಕೆಟ್ ನಲ್ಲಿ, ಅದಕ್ಕೆ 54 ವರ್ಷ ಆಯ್ತ್ರಿ.
ಹ್ಞೂ ಓಹೋ, ಈಗಲೂ ಇದೆಯಾ?
ಹಾ ಇಲ್ರಿ, ಅದನ್ನೆಲ್ಲ ರೆಂಟಲ್ ಇದ್ದು ಅವ್ರಿಗೆ ಕೊಟ್ಬಿಟ್ಟಿವಿ, ಪ್ರಾಪರ್ಟಿ ಒಪ್ಪಿಸ್ಬಿಟ್ಟಿವ್ರಿ.
ಹ್ಞೂ ಹ್ಞೂ
ಹಾ, ನಮ್ದು ಸ್ವಂತ ಇದು ಒಂದೇ.
ಹ್ಞೂ ಹ್ಞೂ ಈ ಬಟ್ಟೆ ಗಿಟ್ಟಿ ಎಲ್ಲ ಮಿಲ್ ನಿಮ್ದು ಐತನ, ಹೆಂಗೈತೆ?
ಇಲ್ಲ ಇಲ್ಲ ರೀ, ನಾವು ಬರೇ ರಿಟೇಲರ್ ರೀ.
ಹಾಂ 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 ಹಾಂ
ನಾವು ಹೋಲ್ಸೇಲರು ಅಲ್ಲ, ನಾವು ಪ್ರೊಡಕ್ಷನ್ದವರು ಅಲ್ಲ.
ಹಾಂ ಹಾಂ ಹಾಂ
ಬರೇ ಬೇರೆ ಎಲ್ಲ ಆಲ್ ಓವರ್ ಇಂಡಿಯಾದಿಂದ ಎಲ್ಲ ಬ್ರ್ಯಾಂಡ್ ತರಿಸ್ತೇವ್ರಿ, ಆಮೇಲೆ ನಾವು ಮಾರ್ತೀವ್ರಿ.
ಹಾಂ ಓಕೆ.
ನಾವು ಪ್ರೊಡಕ್ಷನ್ ಫೀಲ್ಡ್ನಾಗ ಇಲ್ರಿ.
ಈಗಂತೂ ರೆಡಿಮೇಡ್ ಬಂದವು.
ಹಾ ಹಾ
ನೀವು ಅವಾಗ ನೋಡ್ತಿದ್ವಿ, ತಾನ್ ತಾನ್ ಮಾರ್ತಿದ್ರಿ ನೀವು.
ಹೌದು. ಬಟ್ ಈಗೂ ನಮ್ದು ಈಗೂ ಆದ್ರ ತಾನ್ ತಾನ್ ಇಡ್ತೀವ್ರಿ, ಬಟ್ ಅದು ಭಾಳ ಕಮ್ಮಿ ಆಗೈತ್ರಿ.
ಈಗ ಬದಲಾಗೈತೇನ್ರಿ? ಈಗ ಹೇಗಾಗಿದೆ? ಹಾಂ ಹಾಂ
ಯಾಕಂದ್ರೆ ಟೇಲರ್ಸ್ನು ಸ್ವಲ್ಪ ಕಮ್ಮಿ ಆದ್ರಿ, ಆಮೇಲೆ ಭಾಳ ಸ್ಲೋ ಮಾಡಾಕತ್ರಿ ವರ್ಕ್.
ಹಾಂ
ಈಗಿನ ಜನ್ರೇಷನಿಗೆ ಪೇಷನ್ಸ್ ಇಲ್ಲ, ಮತ್ತು ಹೊಸ ಹೊಸ ಟ್ರೆಂಡ್ ಬರ್ತಾ ಇದಾವ.
ಹಾಂ ಹಾಂ
ಟೇಲರ್ಸ್ ಅಷ್ಟು ಅಪ್ಡೇಟ್ ಆಗ್ಲಿಕ್ಕೆ ಆಗಂಗಿಲ್ರಿ.
ಹಾಂ
ಹಿಂಗಾಗಿ ರೆಡಿಮೇಡ್ ಸ್ವಲ್ಪ ಭಾಳ ಪಿಕಪ್ ತೊಗೊಂತ್ರಿ.
ಹ್ಞೂ ಜೀವನದಲ್ಲಿ ಒಂದು ಸೋಲು 10 ಗೆಲುವಿಗೆ ನಾಂದಿ.
ಹಾ ರೀ, ಹಾ ನಮ್ ತಂದೆಯವ್ರು ಬರ್ತಾರ, ಬರ್ರಿ. ಏನ್ ಮಾಡತ್ತೀರಿಪ್ಪ ಇಬ್ರು?
ಬರ್ರಿ ಒಳಗೆ ಬರ್ರಿ.
ಓಕೆ. ಹಾ, ಒಟ್ಟು ಎಷ್ಟು ಸಾವಿರ ಸ್ಕ್ವೇರ್ ಫೀಟ್ ಇದೆ ಸರ್ ಇದು?
ಇದು 1 ಲ್ಯಾಕ್ ಸ್ಕ್ವೇರ್ ಫುಟ್ ಇದೆ ರೀ.
1 ಲ್ಯಾಕ್ ಸ್ಕ್ವೇರ್ ಫೀಟ್ ಪೂರಾ ಬಿಲ್ಡಿಂಗ್.
ಹಾ, ಪೂರಾ ಬಿಲ್ಡಿಂಗ್ ರೀ. ಹಾ, ಒಟ್ಟ 6 ಫ್ಲೋರ್ಸ್ ರೀ.
ಹಾ ಹಾ, 6 ಫ್ಲೋರ್.
ಹಾ, ನಮ್ದು
ಓಕೆ.
ಅಲ್ಲಿ ಯಾರು ಇಟ್ರಿ ರಟ್ಟಂಗ? ಹಾ,
ಹ್ಮ್ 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 ಹಾಕಿದ್ರಿ.
ಹಾ, ಅದೇ.
ಸುಖ ಸ್ನೇಹಿತರನ್ನು ಕರೆತರುತ್ತದೆ, ಕಷ್ಟ ಅವರ ಅರ್ಹತೆಯನ್ನು ಪರೀಕ್ಷಿಸುತ್ತದೆ.
ಹಾ, ಅದು ನಮ್ಮ ತಂದೆಯವ್ರು ಅವ್ರು ಮಾಡ್ತಿರ್ತಾರ್ರಿ.
ಹಾ, ಎಲ್ಲಿ ಇದು ಮೈಕ್ ಎಲ್ಲಿ ಹೋಯ್ತು ನಿಮ್ದು?
ಇಲ್ಲಿ
ಹಾಂ, ನಾನಿದೆ. ಓಕೆ. ಹಾಂ ಹಾಂ, ಓಕೆ. ಇದು ಒಟ್ಟು ಟೋಟಲ್ ಎಷ್ಟಂತಂದ್ರೆ ಅಂಗಡಿದೆ 18,000 ಸ್ಕ್ವೇರ್ ಫೀಟ್.
18,000 ಸ್ಕ್ವೇರ್ ಫುಟ್ ರೀ, 18,000. ಹಾ ರೀ, ಇದು ಕಿಡ್ಸ್ ಸೆಕ್ಷನ್ ರೀ ಇದು.
ಹೌದಾ?
ಹಾ, ಕಿಡ್ಸ್ ಮತ್ತು ಲೇಡೀಸ್ ಸೆಕ್ಷನ್.
ಹಾಂ ಹಾಂ
ಹಾ, ಇದು ಒಂದು ಫ್ಲೋರ್ ಅಂದ್ರೆ ಫ್ಲೋರ್ ವೈಸ್ ಮಾಡ್ಕೊಂಡೇವ್ರಿ.
ಹಾಂ, ಕೆಳಗೆ ಹೋಗ್ಬಿಡೋಣ.
ಬೇಕಾದ್ರೆ ಫಸ್ಟ್ ತಳಗ್ ಹೋಗ್ಬಿಡೋಣ ಬರ್ರಿ. ಹಾ, ಅಂದ್ರೆ ಇದು ಅಪ್ಪರ್ ಬೇಸ್ಮೆಂಟ್, ಇದು ಗ್ರೌಂಡ್ ರೀ, ಮ್ಯಾಲ್ ಫಸ್ಟ್.
ಹಾಂ, ಬರ್ರಿ. ಹಾಂ ಹಾಂ
ನಮ್ದು ಮೂರೇ ಫ್ಲೋರ್, ಮೂರೇ ಫ್ಲೋರ್.
ಹಾಂ ಹಾಂ, 3. ಓಕೆ. ಆ್ಯಕ್ಚುಲಿ ನಿಮ್ಮ ಅಂಗಡಿ ಶುರುವಾಗಿದ್ದು ಒಂದು ಚಿಕ್ಕ ಅಂಗಡಿಯಿಂದ, ಸಣ್ಣ ಅಂಗಡಿಯಿಂದ.
ಹಾ, ಸಣ್ಣ ಅಂಗಡಿ ಇಂದ್ರಿ. ಅದು ಬಾಡಿಗೆ ಇತ್ರಿ.
ಹಾಂ,
ಅಲ್ಲಿ 46 ವರ್ಷ ಬಾಡಿಗೆ ಕೊಟ್ಟಿವ್ರಿ, 46 ಇಯರ್ಸ್ ರೆಂಟಲ್ ಇದ್ವಿ ರೀ.
ಬಾಡಿಗೆ ಕೊಟ್ಟಿರಿ.
ಹಾ, ಆಮೇಲಿಂದ ನಮ್ ಸ್ವಂತ ಮಾಡ್ಕೊಂಡು ಅದನ್ನ ಅವ್ರಿಗೆ ವಾಪಸ್ ಬಿಟ್ಟಿವ್ರಿ.
ಹಾಂ, ಅಬ್ಬ ಅಬ್ಬ ಅಬ್ಬ.
ಹಾ, ಈ
ಅಂದ್ರೆ ಈ ಜಾಗ ತಗೊಂಡಿದ್ದೆ ನಿಮ್ಮ ಬಾಡಿಗೆ ಅಂಗಡಿಯಲ್ಲಿ ಇದ್ದಾಗ ಈ ಜಾಗ ತಗೊಂಡಿದ್ದೆ.
ಹಾ ರೀ, ಹಾ ರೀ. ಅಂದ್ರೆ 3-4 ಜನ ಕೂಡಿ ತಗೊಂಡಿವ್ರಿ.
ಹ್ಞೂ
ಬಾಕಿ ಅವ್ರವ್ರ ಶೇರ್ ಏನೇನೈತೆ ಅವ್ರು ತಗೊಂಡು.
ಹ್ಞೂ,
ಇದು ನೀವು ಅಂದ್ರಲ್ಲ ಬಟ್ಟೆ ಅಲ್ಲಿದೆ ನೋಡ್ರಿ, ಥಾನೆಲ್ಲ.
ತಾನೆಲ್ಲ.
ಹಾ, ಇದು ಹಳೇ ಸಿಸ್ಟಮ್ ರೀ ಇದು.
ಹಾಂ, ಓಕೆ.
ಹಾ, ಇದು ಈಗ ಒಟ್ಟೆ ಸ್ವಲ್ಪ ಮಿನಿಮಮ್ ಆಗಿದೆ ರೀ, ಬಟ್ ಅದು ಆಗ ಕಸ್ಟಮರ್ಸ್ ಬರ್ತಿರ್ತಾರೆ.
ಹಾಂ, ಹೌದಾ?
ಹಾ ಹಾ
ಹಳೆ ಕಸ್ಟಮರ್ ಅವ್ರಿಗೆ ಹೊಲಿಸ್ಕೊಂಡ್ರೆ? ಹಾಂ, ಹೊಲಿಸ್ಕೊಂಡವ್ರಿ.
ಹೊಲಸ್ಕೊಂಡವ್ರಿಗೆ ಅವ್ರಿಗೆ ಸಮಾಧಾನ ಆಕೈತಿ.
ಹಾ, ಅವ್ರಿಗೆ ರೆಡಿಮೇಡ್
ಹಾಂ
ರೆಡಿಮೇಡ್ ಸೆಟ್ ಆಗಂಗಿಲ್ಲ,
ಅದು.
ಹಾಂ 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 ಹಾಂ
ಹಾ, ರೆಡಿಮೇಡ್ ಸಮಾಧಾನ.
ರೆಡಿಮೇಡ್ ಸೆಟ್ ಆಗಂಗಿಲ್ಲ.
ಹಾಂ, ಹೇಳ್ರಿ. ಹಾಂ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ರಾಮು ಅಂತ ಹೇಳಿ
ಹಾಂ, ರಾಮು ಅವರು. ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ?
ಸರ್. ನಾವು ಇಂದ 28 ವರ್ಷ ಸರ್.
28 ವರ್ಷ.
ಹಳೆ ಅಂಗಡಿಯಿಂದ ಅದೇವೆ ಸರ್.
ಹಳೆ ಅಂಗಡಿಯಿಂದ ಇದ್ರಿ. ಹಾಂ ಹಾಂ ಹಾಂ, ಹೇಳ್ರಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗ ಅವಾಗಿಂದ?
ಸರ್ ಅವಾಗಂತೂ ಇವು ಚಲೋ ಐತ್ರಿ, ಚಲೋ ಐತಿ, ಚಲೋ ಐತಿ, ಅಡ್ಡಿ ಇಲ್ಲ ರೀ.
ಹಾಂ, ಚಲೋ ಐತೆ. ಹಾಂ ಹಾಂ, ಇವಾಗ ಅಪ್ಪರ ಬಗ್ಗೆ ಏನು ಹೇಳ್ತೀರಿ?
ಏನು ರೀ ಅವ್ರು ನೋಡ್ರಿ, ಅವರು ಚಲೋ, ನಾವು ಚಲೋ.
ಅಪ್ಪರ ಬಗ್ಗೆ.
ಮತ್ತು ಅವಾಗಿಂದ ನಾವು ಅವ್ರ ಮಗಳ ಮದ್ವೆಗೆ ರೀ ಅವ್ರ ಜೋಡಿ ನಾವು ಮಾಡ್ತೀವಿ.
ಹ್ಞೂ
ನಮ್ಮದು ಮದುವೆ ಆಗೈತೆ ರೀ, 7 ಜೋಡಿ ಅಂದ್ರೆ ನಮ್ಮ ಅಣ್ಣ, ನಮ್ಮ ಬ್ರದರ್ದಂದ ಪ್ಲಸ್ ನಮ್ಮ ನಮ್ಮ ಅಣ್ಣ ಹೆಂಡತಿ ತಮ್ಮ ಅವ್ರದ್ದು ಕೂಡಿ ಇನ್ನೊಂದು ಬಿಡಿ ಶಾಪ್ ಒಬ್ಬವ, ಪಾನ್ ಶಾಪ್ ಒಬ್ಬವ, ಒಟ್ಟು 7 ಜೋಡಿ ಮದುವೆ ಆಗ್ಯಾವ.
ಹ್ಞೂ ಮಕ್ಕಳ ಮದುವೆ, ಮಗಳ ಮದುವೆ ಮಾಡೋ ಮುಂದೆ ನಿಮ್ದೆಲ್ಲ ಸೇರ್ಸಿ ಮಾಡಿಬಿಟ್ರ.
ಹೌದು ಹೌದು ಹೌದು.
ಒಟ್ಟು ನಿಮ್ಮ ಫ್ಯಾಮ್ಲಿ ಕಂದಾನೆಲ್ಲ ಅಲ್ಲೇ ಅವತ್ತೇ ಮದುವೆ ಆಗೈತೆ.
ಹಾಂ ಹಾಂ. ನಮ್ಮ ಬ್ರದರ್ದು ಅವಾಗ ಆಗೈತೆ ರೀ.
ಹಾಂ, ಒಟ್ಟು ಅವಾಗ ಕೆಲ್ಸಕ್ಕೆ ಸೇರಿದವ್ರು ಈ ಇದ್ರ ಮೇಲೆ ನಿಮ್ದು ಎಲ್ಲ ನಡೆದಿದೆ.
ಹಾಂ, ಹೌದು ಹೌದು ಸರ್.
ಹ್ಞೂ ಹ್ಞೂ
ಹುಡುಗನೂ ಕಂಪ್ನಿ ಹೋಗ್ಕಾನ ರೀ, ಅವಂಗೂ 16-18 ಸಾವಿರ ಪಗಾರ ರೀ.
ಹ್ಞೂ. ಈಗ ನಿಮ್ಗೆ ಎಷ್ಟು ಎಲ್ಲಿ ಕೊಡ್ತಾರೆ ಸಂಬಳ?
ನಮ್ಮ ಒಂದು 16-17 ರೀ.
17,000 ಕೊಡ್ತಾರೆ. ನೀವು ಸೇರಿದಾಗ?
ಎಲ್ಲಿ
ನೀವು ಸೇರಿದಾಗ ಎಷ್ಟಿತ್ತು ಸಂಬಳ?
ಅವಾಗ ಸರ್ ನಾವು ಈಗ 175 ರೂಪಾಯಿನಾಗ ದುಡ್ದೇವೆ ನೋಡ್ರಿ ನಾ.
175 ರೂಪಾಯಿನಾಗಲಿ ಒಂದು ಸಂಸಾರ ನಡೆಯೋದು ಅವಾಗ.
ಹೌದು ಹೌದು. ಹಾಂ ಹಾಂ ಹಾಂ.
ಹಾಂ, ವಾ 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 ವಾ. ಹಾಂ,
175 ರೂಪಾಯಿ ಆಯ್ತು ಅವಾಗ.
ತಿಂಗಳಿಗೆ ಅಲ್ಲ, ಅವತ್ತು ರೊಕ್ಕದ ಬೆಲೆನ ಹಂಗೆ ಇತ್ತಲ್ರಿ.
ಹೌದು ಸರ್, ತಿಂಗಳಿಗೆ. ರೊಕ್ಕದ ಬೆಲೆ ಇಲ್ಲ ಈಗ ಏನು ಸರ?
ಈಗ ಈಗ 1.5 ಲಕ್ಷ ಕೊಟ್ರು ಮಾಡೋಕ್ಕಾಗಂಗಿಲ್ಲ ಜೀವನ.
ಇಲ್ಲ ಇಲ್ಲ. ಹೌದು.
ಹಾಂ
ಆಮ್ಯಾಗ ಕಾಮನ್ ಕಟ್ಟಿಗೆ ಸ್ವಂತ 5 ಮನೆ ಅದಾವೆ ರೀ.
ಹಾಂ
ಸಾವ್ಕಾರ ಅವರು ಸ್ವಲ್ಪ ಹೆಲ್ಪ್ ಮಾಡಿದರು.
ಹಾಂ.
ಅವರು ನಡಕ್ ನಿಂತ ನಮ್ಮದು ಸ್ವಲ್ಪ ನೀವು ಅಲ್ಲಿ ಎಲ್ಲ ಕಡೆ ದಿಕ್ಕಾಪಾಲು ಆಗಬೇಡ್ರಿ, ಅಣ್ಣ ತಮ್ಮರು 5 ಮಂದಿ ಅಣ್ಣ ತಮ್ಮರು ಒಂದೇ ಕಡೆನೇ ಇರ್ರಿ.
ಹ್ಞೂ ಹ್ಞೂ.
ಅವರು ಹೆಲ್ಪ್ ಮಾಡಿದ್ರು ರೀ ಸಾವ್ಕಾರ.
ಮದುವೆ ಮಾಡಿದರು, ಮನೆಗೆ ಇರಕ್ಕೆ ಹೆಲ್ಪ್ ಮಾಡಿದರು, ಮತ್ತು ಇಲ್ಲಿವರೆಗೆ ನೋಡ್ಕೊಂಡ್ರ.
ಹಾಂ, ಹೌದು ಹೌದೌದು.
ಅದ್ಭುತಪ್ಪ, ನೀವ ಪುಣ್ಯವಂತರು. ಹಾಂ ಹಾಂ ಹಾಂ.
ಹಾಂ, 5 ಮಂದಿ ಅಣ್ಣ ತಮ್ಮರು ರೀ. 5 ಮನಿನ ಅದಾವೆ ರೀ, ಎಲ್ಲ ಕೂಡಿ ಅದು.
ಕೂಡೇ ಅದೀರಿ ಎಲ್ಲಾರು. ಹಾಂ, ಇವ್ ಅವತ್ತು ಅವ್ರ ಮನ್ಸಾಗಿಲ್ಲ ಅಂದ್ರೆ ನಿಮ್ಮ ಮನೆ ಇವತ್ತು ಒಡೆದು ಹೋಗ್ಬಿಟ್ಟಿರೋದು, ಅಲ್ಲೊಬ್ರು ಇಲ್ಲೊಬ್ರು ಅಂತ.
ಹೌದು ಹೌದು. ಹಾಂ, ಆಮ್ಯಾಗ ನಾವು ಒಂದು ಸ್ವಂತ ಒಂದು ಜಾಗ ತೊಗೊಂಡೇನಿ ರೀ.
ಎಲ್ಲಿ?
ಇಲ್ಲಿ ಹೆಬ್ಬಳಕ್ಷಿ ಮಣಿಕಂಠ ನಗರ ಅಂಥೇಳಿ ಒಂದು ಗುಂಟೆ ಜಾಗ ತೊಗೊಂಡೇವಿ ರೀ.
ಹಾಂ ಹಾಂ.
ಅವಾಗ ಒಂದು ವರ್ಷ ಬಿಟ್ಟು ಅವಾಗ 2002ರಾಗ ತೊಗೊಂಡಿದ್ದೀರ, ಈಗ ಕಟ್ಟಿಸ್ಬಿಟ್ಟೇವೆ ರೀ.
ಮನೆ ಕಟ್ಸಿರಾ ಸ್ವಂತ?
ಮನೆ ಕಟ್ಸೇವಿ, ಸ್ವಂತ ಮನೆ ಕಟ್ಸೇವಿ.
ಹಾಂ, ಸೂಪರ್.
ಈಗ ಒಂದು 5 ವರ್ಷ ಆತು ರೀ ಮನೆಯಾಗೆ.
ಹ್ಞೂ, ಖುಷಿ ಆಯ್ತು ಬಿಡ್ರಪ್ಪ, ಕೊಡ್ರಿ ಕೈ ಹಿಂಗೆ. Thank you.
ಹಾಂ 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 ರೀ, ಹೌದು ಹೌದು.
ನಂಬಿಕೆ ನಂಬಿಕೆ ಅನ್ನೋದು ಇರುತ್ತಲ್ಲ, ಇಷ್ಟು ಕೆಲಸ ಮಾಡೈತೆ ನೋಡ್ರಿ ಅದು, ಹೌದಲ್ರಿ? ಅವ್ರು ನಿಮ್ಮನ್ನ ನಂಬೋದು, ನೀವು ಅವ್ರನ್ನ ನಂಬೋದು, ಎರಡೂ ಅದೃಷ್ಟ.
ಹಾಂ, ಆಮ್ಯಾಗ ಸಾವ್ಕಾರ.
ನಾವು ಮೊದ್ಲು ಏನ್ ಸ್ಟಾರ್ಟ್ ಮಾಡಿದ್ವಲ್ರಿ ಬಿಸ್ನೆಸ್, ಅವಾಗ ಮಾಡಿದಾಗ ಎಲ್ಲ ಇವ್ರು ಹಳೆ ಇದ್ದಾಗಿಂದನ ರೀ.
ಹಾಂ
ಹಾಂ ರೀ.
ಹಾಂ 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 ಹಾಂ.
ಅವಾಗಿಂದ ಅವಾಗ ಮೇನ್ ಸ್ಟಾರ್ಟ್ ಆಗಿದ್ದ ನಮ್ದು ಬಟ್ಟೆ ಅಂಗಡಿಯಿಂದ ರೀ.
ಬಟ್ಟೆ ಅಂಗಡಿ. ಹಾಂ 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 ಹಾಂ.
ಹಾ, ಅರ್ಬಿ ಅಂಗಡಿಯಿಂದ ರೀ. ಆಮೇಲಿಂದ ಸ್ವಲ್ಪ ರೆಡಿಮೇಡು ಅಂತೇಳಿ ಹಿಂಗೆ ಸ್ಟಾರ್ಟ್ ಮಾಡ್ಕೊಂಡು, ಇಲ್ಲ ನಮ್ದು ಮೇನ್ ಇರುದೇ ಇದೆ.
ಹ್ಞೂ ಹ್ಞೂ. ಇದು ಅಲ್ಲ.
ಹಾ, ಬಟ್ಟೆ ಅಂಗಡಿಯಿಂದನೇ ಚಾಲು ಆಯ್ತು ರೀ.
ಹ್ಞೂ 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 ಹ್ಞೂ.
ಹಿಂಗಿದು ಬಟ್ಟೆ ಅಂಗಡಿ ರೀ. ಆಮೇಲೆ ಇಲ್ಲೇ ಹಿಂದೊಂದು ಗುಡೌನ್ ಸೆಕ್ಷನ್ ಮಾಡೇವ್ರಿ.
ಹೌದಾ?
ಹಾ, ನಮ್ಮ ಪೂರಾ ಶೋರೂಮಿಗೆ ಎಲ್ಲಾ ಕಡೆಯಿಂದ ಬಂಡಲ್ ಇಲ್ಲಿ ಬಂದು ಇಲ್ಲೆಲ್ಲ ಬಂಡಲ್ ಹೊಡೆದು ಎಲ್ಲದಕ್ಕೂ ಬಾರ್ಕೋಡಿಂಗ್ ಆಗ್ತೈತ್ರಿ.
ಹಾಂ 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 ಹಾಂ
ಹಾ, ಕಂಪ್ಯೂಟರ್ನ ಬಾರ್ಕೋಡಿಂಗ್ ಆಗಿ ಆಮೇಲೆ ಅಲ್ಲಿ ಹೋಗಿ ಮ್ಯಾಲ ಅವ್ರ ಬಿಲ್ಲಿಂಗ್ ಟೈಮ್ನ ಸ್ಕ್ಯಾನಿಂಗ್ ಮಾಡಿಬಿಟ್ರೆ ತೊಗೊಂಡ್ಬಿಡ್ತೈತ್ರಿ.
ಹಾಂ. ಓ, ಹಂಗೆ ವ್ಯವಸ್ಥೆ.
ಹಾ, ಇದು ಬಾರ್ಕೋಡಿಂಗ್ ಸೆಕ್ಷನ್ ರೀ.
ಹ್ಞೂ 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 ಹ್ಞೂ
ನಮ್ದು ಏನೋ ಹೊರಗಡೆಯಿಂದ ಆಲ್ ಓವರ್ ಇಂಡಿಯಾದಿಂದ ಬಂಡಲ್ ಬಂದ್ರೆ ಇಲ್ಲಿ ಗೋಡೌನ್ಗೆ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಇಲ್ಲಿಂದ ನಮ್ದು ಹಾ ಮ್ಯಾಲ ಕಳಿಸೋದು.
ಆಮೇಲೆ ಮೇಲಕ್ಕೆ ಹೋಗುತ್ತೆ.
ಅಂದ್ರೆ ಆ ಸೆಕ್ಷನ್ದಾಗ ಬಿಲ್ಲಿಂಗ್ ಮಾಡೋ ಟೈಮ್ನಾಗ ಅದು ಎಂಟ್ರಿ ತೊಗೊಂಡ್ಬಿಡ್ತೈತ್ರಿ. ಇಲ್ಲೆಲ್ಲ ಕಂಪ್ಯೂಟರ್ ಎಂಟ್ರಿ ಆಗ್ತಾವ್ರಿ.
ಹ್ಞೂ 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 ಹ್ಞೂ. Okay okay okay. ಹಾಂ.
ಆಮೇಲೆ ಎಕ್ಸಸ್ ಏನು ಸ್ಟಾಕ್ ಮಾಲ್ ಇರ್ತೈತಲ್ರಿ, ಅದಕ್ಕೆಲ್ಲ ಡೇ ಒನ್ ಫ್ರೀ ಸ್ಪೇಸ್ ಇಟ್ಕೊಂಡ್ಬಿಟ್ಟೇವ್ರಿ.
ಹ್ಞೂ
ಹಿಂಗೆಲ್ಲ ಬಂಡಲ್ ಬರ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಬಾಂಬೆ ಆತ್ರಿ, ಕಲ್ಕತ್ತಾ ಆತ, ದಿಲ್ಲಿ ಆತ, ಎಲ್ಲ ಕಡೆಯಿಂದ ಮಾಲ್ ಬರ್ತೈತ್ರಿ.
ಹೌದಾ? ಹಾಂ ಹಾಂ.
ಹಾಂ,
ಈ ಗುಡೌನ್ ರೀ ನಮ್ದು ಇದು.
ಓಕೆ ಓಕೆ. ಹಾಂ ಹಾಂ. ಎಷ್ಟು ಜನ ಕೆಲಸ ಮಾಡೋರು ಇದಾರೆ ಸರ್?
ಇಲ್ಲಿಗ 55 ಜನ ಇದಾರೆ, 55ರಿಂದ 60 ಜನ ಇದಾರೆ.
60 ಜನ ಇದ್ದಾರೆ. ಹಾಂ ಹಾಂ ಹಾಂ. ಓಕೆ. ನೀವು ಅವಾಗ ನಿಮ್ಮ ತಂದೆಯವರಿಂದ ಹೋಗ್ತಿದ್ರಿ ಬಟ್ಟೆ ಅಂಗಡಿಗೆ, ಅವ್ರದ್ದು ಇಟ್ಟಾಗ, ಇನ್ನೂ ಸಣ್ಣದಿದ್ದಾಗ?
ಹ್ಞೂ ರೀ, ಹ್ಞೂ ರೀ, ಹೇಳ್ತೇನೆ ಬರ್ರಿ ಅದನ್ನೆಲ್ಲ.
ಹಾಂ, ಹೌದಾ?
ನೀವು ಮೊದ್ಲು ಅಂಗಡಿ ನೋಡ್ರಿ.
ಹಾಂ, ಓಕೆ. ಹಾಂ ಹಾಂ.
ಇದು ತಮ್ಮನ್ ಕ್ಯಾಬಿನ್ ರೀ ಇದು.
ಹೌದಾ?
ಹಾ
ಹಾಂ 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 ಹಾಂ.
ಹಾ, ಇದೊಂದು ಹಾ ಇರ್ತೀವ್ರಿ ನಾವು ತಂದೆಯವರೆಲ್ಲ ನಮ್ದು ಇದು.
ಪ್ಲಸ್ ನೀವು ಇಲ್ಲೇ ಇರ್ತಿದ್ರಿ? ಈಗ ಬಂದಾಗ ಇರ್ತೀರಿ, ಮೊದಲು ಇಲ್ಲೇ ಇರ್ತ.
ಹಾ ಹೌದ್ರಿ, ಹಾ ಪರ್ಸನಲ್ ಕ್ಯಾಬಿನ್ ನಮ್ದು. ಏನೋ ಕೆಲ್ಸ ಇತ್ತಂದ್ರು ರೀ ನಮ್ಮವೆಲ್ಲ ಡಿಸ್ಕಷನ್.
ಹಾಂ ಹಾಂ ಹಾಂ.
ಇದೊಂದು ಕ್ಯಾಬಿನ್ ರೀ.
ಅವರು ಇನ್ನೊಂದು ಇದಕ್ಕೆ ಹೋಗಿ ಕೆಲಸ ಮಾಡಿ ಅಲ್ಲೇ ಅನುಭವ ತಗೊಂಡು ಒಂದು ಅಂಗಡಿ ಮಾಡಿ ಎಷ್ಟು ಕಷ್ಟ ಇದೆ ಅಲ್ರಿ. ಅಂದ್ರೆ ಆ ಶ್ರಮ ಇವತ್ತು ನೋಡಿದ್ರೆ ನನಗೆ ಅರ್ಥ ಆಗ್ತಿದೆ.
ಹೌದು ಹೌದು,
ಹಾಂ,
ಆಗ್ತಿ ಭಾಳ ಇದಕ್ಕೆಲ್ಲ ಟೈಮ್ ತಗೊಳ್ತೈತ್ರಿ.
ಟೈಮ್ ತಗೊಳತ್ತೆ.
ಹಾ, ಆಮೇಲೆ ಇದು ಅಕೌಂಟ್ ಸೆಕ್ಷನ್ ರೀ ಇದು.
ಹಾಂ ಹಾಂ. ಓಹೋ,
ನಮ್ಮ ಇಬ್ಬರು ಜನ ಅಕೌಂಟಿಂಗ್ ಎಲ್ಲ ಏನಿದ್ದಿದ್ದು ನಮ್ಮ ಶೋರೂಮದ ಅಕೌಂಟ್ಸ್ ಎಲ್ಲ ಈ ಸೆಕ್ಷನ್ದ ಆಗ್ತೈತ್ರಿ.
ಹೌದೇನ್ರಿ?
ಇದು ಹತ್ರ ಸಪ್ರೇಟ್ ಆಫೀಸ್ ರೀ.
ಓಕೆ.
ಆಮೇಲೆ ಇದು ಲೇಡೀಸ್ ಇನ್ನರ್ಸ್ ರೀ.
ಹಾಂ ಹಾಂ
ಹಿಂಗೆಲ್ಲ ಒಂದೊಂದು ಒಂದೊಂದು ಸೆಕ್ಷನ್ ಸಪ್ರೇಟ್ ಮಾಡಿಬಿಟ್ಟೇವ್ರಿ ನಾವು.
ಹಾಂ ಹಾಂ. ಕನ್ಫ್ಯೂಸ್ ಆಗಂಗಿಲ್ಲ, ಇಲ್ಲಿ ಬಂದರೆ ಎಲ್ಲ ಅದು ಇದು ಸಿಗುತ್ತೆ, ಆಯಾ ಸೆಕ್ಷನ್ಗೆ ಹೋದ್ರೆ ಅದು.
ಹೌದ್ರಿ ಹೌದು. ಇದು ಹಾ, ಯಾಕಂದ್ರೆ ಇದು ಲೇಡೀಸ್ ಮತ್ತು ಕಿಡ್ಸ್ದೇ ಸೆಕ್ಷನ್.
ಹಾಂ ಹಾಂ.
ಹೀಗಾಗಿ ಇಲ್ಲ ಅವ್ರಿಗೊಂದು ಪರ್ಟಿಕ್ಯುಲರ್ ಸೆಕ್ಷನ್ ಕೊಟ್ಟೇವ್ರಿ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹಾಂ ಹಾಂ
ಮ್ಯಾಲೆ ಸ್ವಲ್ಪ ಸಿವಿಲ್ ವರ್ಕ್ ನಡೀತಾ ಇದೆ ರೀ.
ಹಾಂ ಹಾಂ.
ಹಾಗಾಗಿ ಇದನ್ನ ನೋಡಿ ಮತ್ತೆ ತಳಗ ಬರೋಣ ಬರ್ರಿ.
ಆತು ಆತು ಆತು. ಹಾಂ ಹಾಂ ಹಾಂ.
ಒಂದ್ ಸ್ವಲ್ಪ ಈಗ ಸೀಸನ್ ಆಫ್ ಅಲ್ಲ, ಒಂದಷ್ಟು ರಿಪೇರ್ ವರ್ಕ್ ಮಾಡ್ತಾ ಇದಾರ್ರಿ.
ಹ್ಞೂ. ಓಕೆ. ಸೀಸನ್ ಅಂದರೆ ಯಾವಾಗ ಸರ್ ಈಗ ನಿಮ್ಮದು?
ಈಗ ನಮ್ದೀಗ ದಸರಾ ದೀಪಾವಳಿ.
ದಸರಾ ದೀಪಾವಳಿ. ಹಾಂ, ಅವಾಗ ಫುಲ್ ಇರ್ತದೆ.
ಹಾ ಹಾ ಹೌದ್ರಿ.
ಹ್ಞೂ
ಇಲ್ಲಿ ಲೈಟ್, ಇಲ್ಲಿ ಲೈಟ್ ಹಚ್ತಿಪ್ಪ ಕಲ್ಮೇಶ, ಹಚ್ ಸ್ವಲ್ಪ ಲೈಟ್ ಹಚ್. ಹಾ ಇರ್ಲಿ ಇರ್ಲಿ, ಹಚ್ ಹಚ್
ಹ್ಞೂ ಹ್ಞೂ ಹ್ಞೂ.
ಹಚ್ಪ ಸ್ವಲ್ಪ. ಇದು ತಮ್ಮ ಈಗ ಒಂದ್ 2 ವರ್ಷದಿಂದ ಹೊಸದಾಗಿ ಸೆಕ್ಷನ್ ಸ್ಟಾರ್ಟ್ ಆತ್ರಿ.
ಏನು ರೀ ಇದು ಯಾವ ಸೆಕ್ಷನ್?
ಇದು ಸೂಟ್ ರೀ, ಸೂಟ್ ಮತ್ತೆ ಇಲ್ಲಿ ನೋಡ್ರಿ ಶೇರ್ವಾನಿ.
ಸೂಟು. ಓ ಹೋ ಹೋ ಹೋ.
ಹಾ, ಬರೇ ಪರ್ಟಿಕ್ಯುಲರ್ ಮ್ಯಾರೇಜ್ ಸಂಬಂಧ ಬರುವ ಹಾಗೆ ಇದೀಗ 2 ಇಯರ್ಸ್ ಇಂದ ಅವಂದೇ ಕ್ರಿಯೇಷನ್.
ಹಾಂ ಹಾಂ. ಹೌದಾ?
ಅವೆಲ್ಲ ಇದನ್ನ ಸ್ವಲ್ಪ ಬಹಳ ಕಡೆ ರಿಸರ್ಚ್ ಮಾಡಿ, ನಮಸ್ತೆ, ಡೆಡಿಕೇಶನ್ ಮಾಡಿ
ಹಾಂ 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 ಹಾಂ
ಇದು ಒಂದು ಈಗ ಹೊಸದಾಗಿ ಸೆಕ್ಷನ್ ಮಾಡಿದ್ವಿ ರೀ.
ಹಾಂ ಹಾಂ.
ಆಮೇಲೆ ಇಲ್ಲೊಂದು ಗುಡೌನ್ ಇದೆ.
ಓಕೆ. ಹಾಂ
ಹಚ್ ಬಾಪ ಕಲ್ಮೇಶ್, ನೀ ಲೈಟ್ಗಳು ಹಚ್ ಬಾ ಹಂಗ. ಮತ್ ಬಂದ್ ಮಾಡ್ಬೇಕಾ, ಹಿಂದಿಂದ ಬಂದ್ ಮಾಡ್ಕೊಂತ ಹೋಗ್ಬೇಕು. ಇದು ಗುಡೌನ್ ರೀ ಇದು.
ಹಾಂ ಹಾಂ. ಇದು ಗೊಡವನೆ.
ಹಾ ಹಾ, ಅಂದ್ರೆ ಇದು ಹಾ ಮೆನ್ಸ್ ಸೆಕ್ಷನ್ ಏನೈತಲ್ರಿ, ತಳಗ್ ಗುಡೌನ್ದಾಗ ಎಲ್ಲ ಬಾರ್ಕೋಡಿಂಗ್ ಆಗಿ ಇಲ್ಲಿ ಬರ್ತೈತ್ರಿ.
ಅದು ಇದಕ್ಕೆ ಸಂಬಂಧಪಟ್ಟಿದ್ದು ಫಸ್ಟ್ ಇಲ್ಲಿ ಬರ್ತಾವೆ. ಹ್ಞೂ ಹ್ಞೂ ಹ್ಞೂ
ಎಲ್ಲಾ ಸೂಟ್ ಆತ್ರಿ. ಆಮೇಲೆ ಇದು ರಾಮರಾಜ್ ಶರ್ಟ್ಸ್ ಇವೆಲ್ಲಾ ಥರದ್ದು ಇದು ಗುಡೌನ್ ರೀ ಇದು.
ಹ್ಞೂ ಹ್ಞೂ ಹ್ಮ್ ಹ್ಮ್
ಏನೋ ನಮ್ದು ಅಲ್ಲಿ ಎಕ್ಸ್ಟ್ರಾ ಸೇಲಿಂಗ್ನಿಂದ ಎಕ್ಸ್ಟ್ರಾ ಇದ್ದಿದ್ದನ್ನ ಇಲ್ಲಿ ಇಟ್ಟಿರ್ತೇವ್ರಿ. ಮುಂದಲ್ಲಿ ಹೆಂಗೆ ಹೆಂಗೆ ಖಾಲಿ ಆಗ್ತೈತಲ್ರಿ, ಇಲ್ಲಿಂದ ತೊಗೊಂಡು ಹೋಗೋದು.
ಹ್ಮ್ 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 ಓಕೆ, ಇಷ್ಟು ವ್ಯವಸ್ಥೆ ಬೇಕಾಗಿತ್ತು ಒಂದು ಅಂಗಡಿ ನಡೆಯೋಕ್ಕೆ.
ಹಾ, ಬೇಕು ಬೇಕ್ರಿ, ಭಾಳ ಬೇಕ್ರಿ, ಭಾಳ ಬೇಕು.
ಹಾಂ
ಇನ್ನೂ ನಮ್ದು ಕಡಿಮೆ ರೀ ಇದು.
ಹಾಂ
ನಾವು ಇನ್ನೂ ವ್ಯವಸ್ಥೆ ಇನ್ನೂ ಆ ಲೆವೆಲಿಗೆ ಹೋಗಿಲ್ಲ ರೀ.
ಹಾಂ,
ಹಾ, ಬಟ್ ಎಷ್ಟಾಗ್ತೈತೆ ಅಷ್ಟು day by day, day by day ಅದು ನಡೀತಿರ್ತೈತೆ ಸ್ಟೆಪ್ಸ್.
ಬಟ್ ನನಗೆ ತಿಳಿದ ಮಟ್ಟಿಗೆ ಹುಬ್ಳಿ ಧಾರವಾಡಕ್ಕೆ ಇದು ದೊಡ್ಡದೇ ಅಂಗಡಿ.
ಹಾ, ಇಲ್ಲ ಅದಾವ್ರಿ, ಹುಬ್ಳ್ಯಾಗನು ಅದಾವ್ರಿ ಶಾಪ್ಸ್.
ಹ್ಞೂ
ಈಗ ಭಾಳ ಆಗ್ಯಾವ್ರಿ. ಅದೇ ಒಂದು 10 ಇಯರ್ಸ್ ಬ್ಯಾಕ್ ಅಂದ್ರೆ ನಾವು ದೊಡ್ಡದು ಅನ್ಬೋದಿತ್ರಿ.
ಹ್ಞೂ
ಬಟ್ ಈಗೆಲ್ಲ ದೊಡ್ಡ ಶಾಪ್ಸು ಇದಾವ್ರಿ.
ಹ್ಞೂ ಹ್ಞೂ ಹ್ಞೂ
ಏನಿದೀಗ ಮಲ್ಟಿನ್ಯಾಷನಲ್ನವ್ರೆಲ್ಲ ರಿಟೇಲಿಗೆ ಬಂದ್ಬಿಟ್ರಲ್ರಿ ಅವಾಗ ಮತ್ತದ, ಯಾಕಂದ್ರೆ ಅವ್ರು ಥೌಸಂಡ್ಸ್ ಟು ಕ್ರೋರ್ ಇನ್ವೆಸ್ಟ್ ಮಾಡಿಬಿಡ್ತಾರ್ರಿ.
ಹ್ಞೂ
ನಾವು ಅಷ್ಟು ನಮ್ಮ ಕಡೆ ಆಗಂಗಿಲ್ರಿ. ನಮ್ಗೆ ಎಷ್ಟು ನಮ್ದು ಲಿಮಿಟ್ ಇರ್ತೈತಿ ಆ ಥರ ವರ್ಕ್ ಮಾಡ್ಕೊಂತ ಹೋಗ್ತಿರ್ತೀವಿ. ಈಗ ಅವರೆಲ್ಲ ಈ ಥರ ಬಂದ್ಬಿಟ್ರಲ್ರಿ, ಲೆಕ್ಕ ಹಾಕ್ರಿ ಅವ್ರ ಕಡೆ ಪವರ್ ಎಷ್ಟ್ರಿ ಅದು.
ಹ್ಞೂ ಅದು ಕೊತ್ತಂಬರಿ ಮಾರಕ್ಕೆ ಬಂದ್ಬಿಟ್ರು ಅವರು.
ಹಾ, ಬಸ್ ಅವ್ರಿಗೆ ಇದೇನ್ ಬಿಡ್ರಿ, ಒಂದ್ ಬಿಡಿ ಅಂಗಡಿ ಇದ್ದಂಗ್ರಿ ಇಷ್ಟು, ಇದಕ್ಕಿಂತ ದೊಡ್ಡ ಅಂಗಡಿ ತೆಗಿಯೋದು ನಡಿಲಿಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ. ನಮಗ್ ಹಂಗ ಆಗಂಗಿಲ್ರಿ.
ಹಾಂ
ನಮ್ದು ಸರ್ವೈವಲ್ ರೀ, ಒಂದೇ ಇರೋದು. ನಾವ್ ಹಿಂಗಾಗಿ ನಮ್ದು ಸ್ಟೆಪ್ ಬೈ ಸ್ಟೆಪ್ನ.
<laughs>
ಸ್ವಲ್ಪ ಲೈಟ್ ಬಂದ್ ಮಾಡಪ್ಪ ಕಲ್ಮೇಶ.
ಹಾಂ, ಲೇಡೀಸ್ ಚೂಡಿದಾರ್.
ಹಾ, ಚೂಡಿದಾರ್ಸ್ ರೀ, ಆಮೇಲೆ ಲೆಗಿನ್ಸ್, ಟಾಪ್,
ಹಾಂ
ಈಗಿಂದೇನ್ ಟ್ರೆಂಡ್ ಇರ್ತಾವಲ್ರಿ ಅದೆಲ್ಲ ಈ ಸೆಕ್ಷನ್ ರೀ.
ಹ್ಞೂ ಹ್ಞೂ ಹ್ಞೂ
ಫ್ರಂಟ್ ಇರೋದು ಎಲ್ಲ ಕಿಡ್ಸ್, ಸಣ್ಣ ಮಕ್ಳದ್ರಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ, ನಂದು ಒಂದು ಅಲ್ಲಿ ನಿಂತ್ಕೊಡ್ರಿ, ಒಂದು ಪ್ರಶ್ನೆ ಇತ್ತು. ಏನು ಅಂದರೆ, ಅದು ಇವತ್ತಿನ ಸ್ಟಾರ್ಟಪ್ ಏನು ಮಾಡ್ತಾರಲ್ರಿ, ಸ್ಟಾರ್ಟಪ್ ಮಾಡ್ತಾರಲ್ಲ ಹುಡುಗರು, ಅವ್ರಿಗೋಸ್ಕರ ಒಂದು ಪ್ರಶ್ನೆ ಏನಂದರೆ, ಆ್ಯಕ್ಚುಲಿ ಬಿಸ್ನೆಸ್ ಮಾಡೋದಕ್ಕೆ
ಹ್ಮ್ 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 ಇವರು ನಮ್ಮ ತಮ್ಮರ್ರಿ, ಆನಂದ್ ಅಂತ ಹೇಳಿ.
ಬಂಡವಾಳ. ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ಹಾ,
ಖುಷಿ ಆಯ್ತು ನಿಮ್ಮಿಬ್ಬರು. ನಾನು ಬರ್ರಿ ಜೊತೆಗೆ, ಬರ್ರಿಪ್ಪ, ಬರ್ರಿ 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 ಬರ್ರಿ. ನಾವೇನೋ ಜಗತ್ತಿಗೆ ಹೇಳ್ಬೇಕಾಗಿ ಒಂದು ನಿಮಿಷ
ಏ ನಮಗೆ ಯಾಕ್ರಿಪ್ಪ?
ಏ ಅವ್ರು ಬಂದ್ ಕೂಡಲೇ ಹಂಗ
ಬರ್ರಿ ಇಲ್ಲಿ,
ಏ ನಾವು
ಅವ್ರ.
ನಾ ಯಾರನ್ನೂ ಬಿಡಂಗಿಲ್ಲ, ಬರ್ರಿ ಇಲ್ಲಿ.
ಕ್ಲಿಪ್ ಏನದ
ಹಾಂ, ನಾನು ಒಂದು ವಿಷಯ ಹೇಳ್ಬೇಕಾಗಿತ್ತು. ಅಣ್ಣ ತಮ್ಮ ಅಂದ್ರೆ ಹಿಂಗಿರ್ಬೇಕು ಅಂತ ತೋರ್ಸಾಯ್ತು. ಏನು ಹೇಳ್ರಿ?
ಹಂಗ್ರೆ?
ಹಾ, ಭಾರಿ ಹೇಳಿದ್ರಿ ನಿಮ್ಮ ಕತೆ ಇವತ್ತು ಇಷ್ಟೊತ್ತವ್ರು. ಹಾ, ಏನ್ ಅನ್ಸುತ್ತೆ? ಹೆಂಗೆ ಏನ್ ಕತೆ? ನಿಮ್ಮ ಹೆಸರೇನು?
ಆನಂದ್ ರೀ.
ನೀವೇನು ಓದಿರಿ?
ನಾವ PUC ಆದ್ಮೇಲೆ BCom ಮಾಡಿದೆ.
PUC. ನೀವು ನಿಮ್ದು ಕೇಳೇ ಇಲ್ಲ ನಾನು.
ನನ್ 11th ರೀ, ಹೇಳಿದ್ನಲ್ರಿ ಆಗಲೇ.
ಓ, ಇಬ್ರು ಸೇಮ್ ಹೆಚ್ಚು ಕಡಿಮೆ.
ಹಾ,
ಹಾ ಹಾ ಹಾ, ಇಬ್ರು ಅಣ್ಣ ತಮ್ಮ ಇಷ್ಟು ಒಗ್ಗಟ್ಟಾಗಿದ್ರಲ್ಲ, ಇದ್ರ ಗುಟ್ಟು ಹೇಳ್ಬಿಡ್ರಿ ನಮ್ಗೆ, ಜನ ತಿಳ್ಕೊಳ್ಳಿ ಒಂದಿಷ್ಟು.
ಏನು ಗೊತ್ತೇ ಇಲ್ರಿ ಅದ್ರಾಗ ಏನಿಲ್ಲ.
ಹಾ ಅಲ್ರಿ, ಅಯ್ಯೋ ಒಂದೊಂದ್ ಇಂಚ್ಗೆ ಒಂದೊಂದ್ ಏಣ್ಗೆ ಕೊಲೆ ಆಗ್ಯಾವ್ರಿ ಅಣ್ಣ ತಮ್ಮನ, ಹೌದಲ್ರಿ ಸರ?
ಅವೆಲ್ಲ ಅವು
ಇಲ್ಲೇ ಆಗ್ಯಾವ್ರಿ ಧಾರವಾಡದಾಗ. ಎಷ್ಟು ಬೇಕ್ರಿ? ಸೊ ಫ್ರೆಶ್ 15 ಒಂದ್ ಮಂತ್ ಬ್ಯಾಕನ ನಮ್ಮಲ್ಲಿ ನಿಗದಿ ಬಾಜುಕನ ಬಾಳ
ನೋಡ್ರಪ್ಪ.
ಅದೆಲ್ಲ ಇಲ್ಲೇ ಉಳಿತೈತ್ರಿ ಅದ.
ಅಷ್ಟೇ ಅಷ್ಟೇ ರೀ.
ಹಾ,
ಎಲ್ಲ ಬಿಟ್ಟು ಇಲ್ಲೇ ಹೋಗುದದ.
ಹಂಗೂ ಅದಾರ್ರಿ, ಚಲೋ ಇರೋರು ಅದಾರ, ಭಾಳ ಜನ ಚಲೋ ಇರೋರು ಅದಾರ.
ಅಲ್ಲ ಚಲೋ ಇರೋರ್ ನೋಡಿನಿ, ಅಲ್ಲ ನಾವ್ ಚಲೋ ಇರೋರ್ ಕತಿ ಹೇಳ್ಬೇಕಲ್ಲ,
ಹ್ಮ್ ಹ್ಮ್
ಹಾ,
ಅದಕ್ಕೆ ಹಂಗಾಗಿ ಅಣ್ಣನ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಏ ಏನಿಲ್ರಿ, ಚಲೋ ಅದ.
ಅಲ್ಲ ಅಯ್ಯೋ ನಾವೇ ಎಲ್ಲಿ ಹಂಗ ಹೇಳಿದಪ್ಪ, ಇಬ್ರು ಹಿಂಗ್ ಬಂಗಾರದಂಗ ಇದಿರಲ್ಲ, ಅದನ್ನ
ಅಲ್ಲಿ
ಏ
ಹೇಳ್ರಿ.
ಹೊಲದಾಗ ವಿನಲ್ ಸಪರೇಟ್ ಇಂಟರ್ವ್ಯೂ,
ಸಾಕಲ್ರಿ. ಹಾ
ಹಾ
ಓಯ್
ಜೀತನ್ಸ್ ಎಲ್ಲಾರ್ದು ಅರ್ಧ ಅರ್ಧ ತಾಸ.
ಹಾ
ಹಿಂಗ
ನಾವಲ್ಲಿ ನೀವಲ್ಲಿ ಮಾತಾಡಕ್ ಹಂಗ ಹಿಡಿದು ಹಿಡಿದು ಕೇಳುದು ಕೇಳುದು ಹಂಗ.
ಅಲ್ರಿ, ಮತ್ತೀಗ ಕತಿ ಯಾರ್ದು ಹೇಳನ್ ಹೇಳ್ರಿ.
ಹಾ
ಸ್ಟಾರ್ಟಪ್ ಮಾಡಕ್ ಬರ್ತಾರಲ್ರಿ, ಅವ್ರಿಗೆ ಒಂದ್ ಹೇಳ್ರಿ,
ಹ್ಮ್
ರೊಕ್ಕ ಬೇಕಾ, ಒಳ್ಳೆ ಜಾಗ ಬೇಕಾ, ಅಥವಾ ಒಳ್ಳೆ ತರಬೇತಿ ಹೊಂದಿರ್ಬೇಕಾ? ಏನು ಮುಖ್ಯ ಆಗುತ್ತೆ ಒಂದು ಬಿಸ್ನೆಸ್ಸಿಗೆ ಬರ್ಬೇಕಾದ್ರೆ? ಹೆಂಗೆ ಶುರು ಮಾಡ್ಬೇಕ್ರಿ ಸಣ್ಣ?
ಸಿನ್ಸಿಯರಿಟಿ. ಮೊದ್ಲು ಸಿನ್ಸಿಯರ್ ಇರ್ಬೇಕ್ರಿ. ಅದು ಎಲ್ಲಾರ್ಕಿಂತ ಫಸ್ಟ್ ಅದ್ರಿ. ದುಡ್ಡು ಮಾಲು ಇವೆಲ್ಲ ಆಮೇಲೆ ಬರ್ತಾವ್ರಿ. ಫಸ್ಟ್ ಅವ್ರದ್ರೊಳಗೆ ಒಂದು ಕ್ಲೀನ್ ಹಾರ್ಟ್ ಸಿನ್ಸಿಯರಿಟಿ ಬೇಕ್ರಿ. ಹಾಪ, ಆಮೇಲೆ ಅದು ತಾನ ಏನು ಬರ್ಬೇಕಾಗೈತಿ, ಎಲ್ಲಿ ಬರ್ಬೇಕು ಬರ್ತೈತಿ. ಅದ್ರ ನೆಕ್ಸ್ಟ್ ಬರ್ತೈತ್ರಿ ಪರಿಶ್ರಮ. ಮತ್ತು ಅದ್ರ ನೆಕ್ಸ್ಟ್ ಒಂದು ಸ್ವಲ್ಪ ಯಾವ ಯಾವ ಪ್ಲೇಸ್ ಐತಿ, ಆಮೇಲೆ ಏನು ಎತ್ತರದ ಬಿಸ್ನೆಸ್ ಮಾಡ್ಬೇಕಾಗೈತಿ. ಆದ್ರೆ ಎಲ್ಲದಕ್ಕೂ ಮೂಲ ಬರೋದು ಇಮಾನ್ದಾರಿ. ಅದು ಸಿನ್ಸಿಯಾರಿಟಿ ಇತ್ತಂತಂದ್ರೆ ಎಲ್ಲ ಕರೆಕ್ಟಾಗಿ ಕೆಲಸ ಬರ್ತಾವ್ರಿ, ಅವು ತಾವೇ ಬರ್ತಾವ್ರಿ, ಎಲ್ಲೂ ಹೋಗಂಗಿಲ್ಲ. ಅದು ಇಲ್ಲ, ಇವನ್ ಎಲ್ಲ ಗುದ್ದಾಡ್ಕೊಂತ ಹೋದ್ವಿ ಅಂದ್ರೆ ಕುಸ್ತಿ ಹಿಡಿತೇವ್ರಿ ಅದ್ರ ಜೊತೆ. ಇದು ಬೇಕ್ರಿ ಮೂಲನ್ಯಾಗ. ಆಮೇಲೆ ಪರಿಶ್ರಮ ಬೇಕ್ರಿ. ಹಾಗೆ ಸುಮ್ಮನೆ ನಾವು ಕುಂತು ಬರ್ತೈತಿ ಆ ಬರ್ತೈತಿ ದುಡ್ಡು ಹಂಗೆಲ್ಲ ಹಂಗಲ್ರಿ. ಸ್ವಲ್ಪ ಪರಿಶ್ರಮ ಬೇಕ್ರಿ, ಎಫರ್ಟ್ಸ್ ಬೇಕು, ಅದಂದ್ರೆ ಆಗತ್ತೆ.
ಆಗ್ತದೆ. ಆಯ್ತು, ಶುರು ಮಾಡಿದ್ವಿ. ಈ ಲೆಕ್ಕದಲ್ಲಿ ತುಂಬಾ ವೀಕ್ ರೀ ಮಂದಿ. ಅಂದ್ರೆ ಇವತ್ತೇನು 100 ರೂಪಾಯಿ ನಾವು ದುಡ್ದಿದೀವಿ,
ಹ್ಮ್
ಹ್ಮ್
ಕೆಲವೊಬ್ರು ಅದನ್ನ 90 ರೂಪಾಯಿ ಖರ್ಚೆ ಮಾಡ್ಬಿಡ್ತೀವಿ, ಇದು ನಮ್ಮದನ ಅಂತ ಹೇಳಿ.
ಹ್ಮ್
ಹ್ಮ್ ಹ್ಮ್
ಆಕ್ಚುಲಿ ಅದ್ರ ಬಿಸ್ನೆಸ್ ಗುಟ್ಟು ಏನು, ಹೇಗೆ ಅದನ್ನ ಉಳಿತಾಯ ಮಾಡಬೇಕು, ಇದು ಲಾಭ ಎಷ್ಟು ಬಂತು, ನಾಳೆಗೆ ಹೆಂಗೆ ತಯಾರಾಗಿರ್ಬೇಕು, ಅಥವಾ ಏನು ಮಾಡ್ಬೇಕು, ಅದು ಹೆಂಗೆ ಲೆಕ್ಕಾಚಾರ ಹೇಗೆ?
ಹ್ಮ್ ಇದಕ್ಕೊಂದು ಇಂಗ್ಲಿಷ್ ಸ್ಲೋಗನ್ ಐತ್ರಿ, money saved is money earned.
ಹ್ಮ್
ನಾವು ಈಗ ಗಳಸಾಕ್ ಹೋಗ್ತೇವ್ರಿ ರೊಕ್ಕ, ಇವತ್ತಿನ 100 ರೂಪಾಯಿ ಗಳಿಸ್ತೇನೆ ರೀ, 200 ಗಳಿಸ್ತೇನೆ. ನಾವು ಒಂದು 100 ರೂಪಾಯಿ ಉಳಿಸ್ಬಿಟ್ಟಿವಿ ಅಂತಂದ್ರೆ ಅದು 100 ರೂಪಾಯಿ ಗಳಿಸ್ದಂಗ್ರಿ ನಾವು. Money saved is money earned.
ಹ್ಮ್ ಉಳ್ದಿದ್ದೇ ದುಡ್ದಂಗ.
ಹಾ, ನಾವು ದುಡಿಯೋದು ಗುದ್ದಾಡೋದು ಒಂದ್ ಮಾತಾತ್ರಿ. ಈಗ ನಾವು ಒಂದು 100 ರೂಪಾಯಿ ಉಳಿಸ್ಬಿಟ್ಟಿವ್ರಿಪ್ಪ, ನಂದು ಅನಾವಶ್ಯಕ ಏನು ಖರ್ಚು ಮಾಡ್ಲಾರ್ದನ್ನ ಉಳಿಸ್ಬಿಟ್ಟಿವಿ ಅಂದ್ರೆ ಅದು ಗಳಿಸ್ದಂಗನ ರೀ, ಅದು ಮುಗೀತು. ಆಮೇಲೆ ಮತ್ತೆ ಬಾಕಿ ಟೈಮ್ನಾಗ ಸ್ವಲ್ಪ ಸರಿ ಇತ್ತಂಗೆ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು, ಆಮೇಲೆ ನಾವು ನಮ್ಮ ಸಂಗಡಿಗ್ರಿ ಹೆಂಗದಾರ ಅದು ಬೇಕಾಗ್ತೈತ್ರಿ. ನಮ್ಮ ಫ್ರೆಂಡ್ ಸರ್ಕಲ್ ಆತ್ರಿ, ನಾವು ಯಾರ ಜೊತೆ ಒಡನಾಟ ಐತಿ. ಈಗ ತಿಳ್ಕೊರಿ, ಈಗ ನಂದು ವೈಯಕ್ತಿಕ, ಈಗ ನಾ ಡಾಕ್ಟರ್ ಸಂಜೀವ್ ಕುಲಕರ್ಣಿ ರೀ, ಈಗ ಇಂಥವ್ರ ಜೊತೆನೇ ಏಳೋದು ಬೀಳೋದು ಎಲ್ಲ ಅಲ್ಲೇ ಅವ್ರ ಜೊತೆನೇ ಐತ್ರಿ. ಅಂದ್ಮೇಲೆ ಅವ್ರ ಸ್ವಲ್ಪರ ವಿಚಾರ ನಮ್ದ್ರಾಗ ಬರ್ತಾವ್ರಿ. ಹಿಂಗೆ ನಾವು ಯಾರ ಜೊತೆ ಅಡ್ಡಾಡ್ತೇವಲ್ರಿ, ಆ ಪ್ರಕಾರ ನಮ್ದು ವೇಷ ಆಗ್ತೈತ್ರಿ ಅದು. ಸ್ವಲ್ಪ ಜನಾನು ಹಂಗೆ ನೋಡ್ಕೊಂಡನು ಅವ್ರ ಜೊತೆನ ವ್ಯವಹಾರ ಆತ್ರಿ, ಅವ್ರ ಜೊತೆ ಮಾತಾಡೋದಾತ್ರಿ, ಅವೆಲ್ಲ ಇತ್ತಂದ್ರೆ ನಮ್ ಸ್ವಲ್ಪ ಸಂಸ್ಕಾರ ಹಂಗೆ ಬರ್ತೈತ್ರಿ. ಇಲ್ಲಾಂದ್ರೆ ನನ್ನ ಮನೀದ್ ಎಷ್ಟೋ ಚಲೋ ಇದ್ರು ಆ ಒಂದು ನಾಲ್ಕು ಗೆಳೆಯರಾತು ಅಂಥವ್ರು ಕೂಡ್ಬಿಟ್ರಿ ಅಂದ್ರೆ ನಾವು ಮತ್ತೆ ಹಂಗೆ ಟರ್ನ್ ಆಗಿಬಿಡ್ತೀವ್ರಿ, ಭಾಳ ತೊಳಂಗಿಲ್ರಿ ಅದು.
ನಿಮಗೆ ಎಷ್ಟು ರೀ ಮಕ್ಕಳು?
ಒಬ್ಬನ ಅವ ಈಗ ಥರ್ಡ್ ಸ್ಟ್ಯಾಂಡರ್ಡ್.
Third standard.
ಹ್ಮ್
ಈಗ ಈ ಇಡೀ ಸಾಮ್ರಾಜ್ಯನ ಹೊರಟ್ಬಿಟ್ರು ಇವ್ರು ಹೊಂಟಂಗೆ, ವನವಾಸಕ್ಕೆ ಹೊಂಟಂಗೆ ಏನ್ ಅನಿಸ್ತು ನಿಮ್ಗೆ ಅವಾಗ?
ಹ್ಮ್ ಏನಿಲ್ರಿ, ನಡೀತೈತಿ, ಹೊಕ್ಕೈತಿ.
ಅಲ್ರಿ, ಒಂದ್ ತಿಂಗಳು ತಿಕ್ಕಾಟ್ ನಡೀತಂತ, ಗುದ್ದಾಟ್ ನಡೀತಂತ, ಹೆಂಗ
ಹಾ, ಏ ಭಾಳ ಹಂಗ್ ಭಾಳ ನಡ್ದ್ರಿ ಅವ.
ಭಾಳ ಒಂದ್ ಎರಡು ಅಲ್ರಿ, 8 ವರ್ಷ ನಡ್ದಾವ್ರಿ.
8-8 ವರ್ಷ ರೀ ಅವ.
ಏನ್ ಅನಿಸ್ತು ನಿಮ್ಗೆ? ಏನ್ ಅಂದ್ರಿ ನೀವು?
ಏನದ ಹೇಳಿದೀವ್ರಿ, ಈಗ ಅವ್ರಿಗಲ್ಲೇ ಈಗ ಇಂಟ್ರೆಸ್ಟ್ ಅವ್ರಿಗೆ ಅಲ್ಲೇ ಅದ್ರಾಗ ಐತಲ್ರಿ.
ಹಾ.
ಅಂದ್ಮೇಲೆ
ಅಲ್ಲ, ಏನಪ್ಪಾ ಮರ, ಇಷ್ಟು ದೊಡ್ಡ ಸಾಮ್ರಾಜ್ಯ ಬಿಟ್ಟು ನನ್ನ ಒಬ್ಬನ್ನ ಮಾಡಿ ಹೊಂಟು ಬಿಟ್ಟು ನಡ್ಸೋದು ಹೆಂಗಂತ ಬಂತ ನಿಮ್ಗೆ?
ಬರ್ತೈತಲ್ರಿ ಮತ್ತದ.
ಹಾ.
ಮತ್ ಪ್ರೆಷರ್ ಬರ್ತೈತ್ರಿ, ಎಲ್ಲಾ ತರ ಬರ್ತಾವ.
ಅಂತಲ್ರಿ, ಪ್ರೆಷರು ಬರ್ತೈತ್ರಿ.
ಹಾ.
ಹಿಂಗ್ ಹಿಂಗ್ ಒಮ್ಮೆ ಹಿಂಗ್ ಒಂದ್ರಾಗ ಆಗಂಗಿಲ್ರಿ ಅದು.
ಅದ ಏನಾಕೇತ್ರಿ, ಮನ್ಸಾಗ ವಜ್ಜ ಬಿತ್ತಂದ್ರ ಅವಂಗ್ ಮಾಡಾಕ್ ಹಸ್ತೈತ ಅವ.
ಹಾ.
ನಾವ್ ಮೊದ್ಲ ಕೂಡಿ ಮಾಡ್ತಿದ್ದೀವಿ, ಒಬ್ರ ಮೇಲೆ ಒಬ್ರು ಡಿಪೆಂಡ್ ಇರ್ತೈತಿ. ಈಗ ಇಲ್ಲ ಅಂದ್ಮೇಲೆ ಈಗ ಒನ್ ವೇ ಹೋಗ್ಬೇಕಲ್ರಿ ಅದು.
ಹಾ.
ಅಂದ್ಮೇಲೆ ಅದ ತಾನ ಹಸ್ತೈತ್ರಿ. ಆತ್ರಿ, ಕರೆಕ್ಟ್ ಅಲ್ಲ.
ಹಾ. ಈಗ ಇವ್ರನ್ನ ನೋಡಿದಾಗ, ಇವ್ರ ಮಕ್ಕಳನ್ನ ನೋಡಿದಾಗ ನಿಮ್ಮ ಏನ್ ಅನ್ಸುತ್ತೆ ಈಗ? ಈಗ ಅವಾಗಂತೂ ಆತು, ಈಗ ಏನ್ ಅನ್ಸುತ್ತೆ?
ಹಾ, ಇಲ್ಲ ಚಲೋ ಐತ್ರಿ, ಕರೆಕ್ಟ್. ಅವ್ರು ಏನ್ ಡಿಸಿಷನ್ ತೊಗೊಂಡ್ರಲ್ರಿ, ಕರೆಕ್ಟ್ ಐತ್ರಿ ಅದು.
ಹ್ಮ್ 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 ಹ್ಮ್
ಈಗ ನಾವು ಈಗ ಮಾಡ್ತೀವ್ರಿ, ನಾವಂತಲ್ರಿ, ಯಾರ ಬಿಸ್ನೆಸ್ ಮ್ಯಾನ್ ಮಾಡ್ತಾರ್ರಿ, ಕಂಟಿನ್ಯೂಸ್ಲಿ ಕಡೆ ತನಕ ಹಿಂಗ ಬಿಸ್ನೆಸ್ ಮಾಡ್ಕೊಂಡ್ ಮಾಡ್ಕೊಂತ ಹೋಗ್ತಾರ್ರಿ.
ಹ್ಮ್
ಒಂದ್ಸಲ ಎಂತೆಂತ ಚಲೋ ಬಿಸ್ನೆಸ್ ಮ್ಯಾನ್ ಅಟ್ಯಾಕ್ ಆತ ಏನಾರ ಆಗಿ ಒಮ್ಮೆ ಸತ್ತು ಬಿಡ್ತಾರ.
ಹ್ಮ್
ಮತ್ ಎದಕ್ ಮಾಡಿದ್ರ ಅವ್ರು ಅಲ್ಲಿ ಮಠ ಎದಕ್ ಬಂದ್ರಿ ಅವ್ರು?
ಹ್ಮ್
ಅವ್ರು ಆರಾಮ್ ಉಳ್ಯಾಕ ಆಗ್ಲಿಲ್ಲಲ್ರಿ ಅವ್ರಿಗೆ.
ಹ್ಮ್ ಓಕೆ.
ಹಿಂಗ ಒಂದ್ ನೋಡಿದ್ರೆ ಈಗ ಕರೆಕ್ಟ್ ಐತ್ರಿ, ಒಂದ ಅವ್ರ ಸೋರ್ಸ ಅವ್ ಇದ್ ಮಾಡ್ಕೊಂತ ಸಿಂಪಲ್ ಲಿವಿಂಗ್ನಾಗ ಇರ್ತಾರ.
ಹ್ಮ್ ಹ್ಮ್ ನಿಮ್ಗೆ ಅನ್ಸಿದ್ದಿದ್ಯಾ ಯಾವತ್ತಾದ್ರೂ ನಾನು ಹಿಂಗ್ ಸಿಂಪಲ್ ಲಿವಿಂಗ್ ಮಾಡ್ಬೇಕಂತ ನಿಮ್ ತಲೆ?
ಇಲ್ರಿ, ಯಾವಾಗ ಅನ್ಸಿಲ್ರಿ ನಂಗೆ,
ಅನ್ಸಿಲ್ಲ. ಇನ್ನೂ ವಯಸ್ಸೈತ್ ನಿಮ್ಗೆ.
ಅನ್ಸಿಲ್ಲ ನಮಗ ಯಾವಾಗ ಅಂತವ್ರ ಕೂಡೇನು ಬಂದಿಲ್ಲ ಅವಾಗ, ಕೂಡೇ ಇಲ್ರಿ.
ಇನ್ನೊಂದು ಹಾ.
ಅಲ್ಲಿ ನಾವು ಹೋಗಿದ್ದು ಬರೇ ಸಿಂಪಲ್ ಲಿವಿಂಗ್ ಅಷ್ಟೇ ಅಲ್ರಿ, ಸ್ವಲ್ಪ ಒಂದ್ ಸ್ವಲ್ಪ ದೂರದ ಕೆಲಸ ಐತ್ರಿ ಅಲ್ಲಿ. ಅದು ಇಷ್ಟ ಲಗ ನಾವು ಫಸ್ಟ್ ನಾವ ರಿಸರ್ಚ್ ಮಾಡಾಕತ್ತೀವ್ರಿ, ಅದಕ್ಕೆ ಸ್ವಲ್ಪ ಟೈಮ್ ತಗೋತೈತ್ರಿ, ಸ್ವಲ್ಪ ಕಲರ್ಸ್ ಕಾಣ್ಲಿಕ್ಕೆ ಟೈಮ್ ತಗೋತೈತ್ರಿ.
ಟೈಮ್ ತಗೊಂಡು ತಗೊಳ್ರಿ. ಹಾ ಹಾ ಹಾ.
ಈಗ ಬರೇ ಸುಮ್ಮನೆ ಸೆಟ್ ಆಕತ್ತೀವ್ರಿ, ನಡ್ದೈತಿ. ಏನೈತ್ರಿ, ಹೆಂಗ್ ಹೆಂಗೈತಿ. ಈಗ ಮಕ್ಳುನು ಈಗ ನೋಡ್ರಿ 18 ಆತವ್ರಿಗೂ, ಮತ್ತಂದ್ಮೇಲೆ ಅವ್ರಿಗೆ ಹೆಂಗ್ ಇದಕ್ಕೆ ಮೈಂಡ್ ಸೆಟ್ ಹೋಗ್ತಾರ, ಒಂದು ಫ್ಯಾಮ್ಲಿ ಆಗಿ ಹೆಂಗ್ ಹೋಗ್ಬೋದು ನಾವು ಅಂತ ಹಿಂಗೊಂದು ಸ್ಲೋ ಒಂದೊಂದು ಒಂದೊಂದು ಸ್ಟೆಪ್ ಹೊಂಟೈತ್ರಿ.
ಅದ್ಭುತ ಆಗ್ಲಿಪ್ಪ. ಓಕೆ, ಇದು ಏನು ಸೆಕ್ಷನ್ ಇದು?
ಹಾ, ಇದೆಲ್ಲ ಕಿಡ್ಸ್ನ ರೀ.
ಕಿಡ್ಸ್.
ಕಿಡ್ಸ್ ಒಳಗೆ ಇದು ಬಾಯ್ಸ್ ರೀ ಈ ಕಡೆ, ಈ ಕಡೆದೇನೈತ್ರಿ ಗರ್ಲ್ಸ್ ಬ್ಯಾಕ್ ಸೈಡ್.
ಹಾ. ಒಟ್ಟು ಧಾರವಾಡದಾಗ ಓಸವಾಲಕ್ಕೆ ಬಂದ್ರ A to Z ಖರೀದಿ ಮಾಡ್ಕೊಂಡು ಹೋಗ್ಬೋದು ಅವ್ರು, ಹೌದಲ್ಲ?
ಹಾ ಹಾ ಹೌದು. ಹಾ, ಅಂದ್ರೆ ನಮ್ ಕಡೆ ಒಟ್ಟು ಎಲ್ಲ ಅವೈಲೇಬಲ್ ಐತ್ರಿ.
ಅಲ್ಲ, ಇನ್ನೊಂದ್ರಿ, ಈಗಂತೂ ಅಲ್ಲೊಂದ್ ಕಡೆ ಹೋದೆ ತಲೆ ಕೆಟ್ಟ ಹೋಗತ್ರಿ ಬಟ್ಟೆ ಇದನ್ ಮಾಡಕ್.
ಹಾ
ಹೌದು, ಅದೊಂದು ಕೇಳ್ಬೇಕು.
ಹೌದು ಹೌದು.
ಈಗ ನಾನು ಬಂದ್ನಲ್ಲ, ಒಂದ್ ಪ್ಯಾಂಟ್ ಒಂದ್ ಶರ್ಟ್ ಅಥವಾ ಹೆಣ್ಮಕ್ಳು ಬಂದ್ರಂತೂ ಗೋವಿಂದ. ಆ ಪೇಷಂಟ್ಸ್ ಹೆಂಗೆ ಎಲ್ಲಿಂದ ತೊಂಬತ್ತೀರಿ? 100 ಸೀರೆ ಎತ್ತಿ ಹಾಕ್ತಿರಲ್ಲ.
ಹಾ ಹಾ, ಅದು ಬಿಸ್ನೆಸ್ ತಾನ ಕಲಿಸ್ತೈತ್ರಿ.
ಹಾ
ಹಾ, ಯಾಕಂದ್ರೆ ನಾವು ಅವರಿಂದ ಏನೋ ಒಂದು ಇನ್ಕಮ್ ತಗೋತೇವೆ ಅಂತಂದ್ರೆ ಅದೊಂದು ಬಿಸ್ನೆಸ್ ಪೇಷನ್ಸ್ ಕಲಿಸ್ತೈತ್ರಿ.
ಹಾ. ಹ್ಮ್
ಅದಕ್ಕೇನು ಭಾಳ ಹೊಸ ಹೊರಗಿನ ಟ್ರೈನಿಂಗ್ ಏನಿಲ್ರಿ, ಅದು ನಾವು ಡೈಲಿ ರೂಟೀನ್. ಹಾಪ ಪೇಷನ್ಸ್ ಬೇಕು ಅಂದ್ರೆ, ಯಾಕಂದ್ರೆ customer is always the king.
ಹಾ, ಯಾಕಂದ್ರೆ ಅವರಿಂದನೇ ನಾವು ನಿಂತೇವಲ್ರಿ ಇಲ್ಲಿ. ಒಂದ್ ಏನೋ ಒಂದು ತುತ್ತು ಉಣ್ತೇವಿ, ಒಂದು ಉಪಜೀವನ ನಾವು ನಡ್ಸೇವ ಅಂತಂದ್ರ ಅವರಿಂದ ರೀ. ಇಲ್ಲಾಂದ್ರೆ ಬರೀ ಅಂಗಡಿ ಹಾಕಿ ಲೈಟ್ ಗೀಟ್ ಹಾಕಿ ಹಿಂಗ್ ಕುಂದ್ರಾಕ್ ಬರ್ತೈತೇನ್ರಿ? ಅದಕ್ಕೆ ಅಂಗಡಿ ಹಾಕಿದ್ಮೇಲೆ ಕಸ್ಟಮರ್ ಬರ್ಬೇಕ್ರಿ. ಅವ್ರಿಗೆ ನಾವು ಪೇಷನ್ಸು ಮತ್ತು ರೆಸ್ಪೆಕ್ಟ್ ಆತ್ರಿ, ಚಂದಾಗಿ ಮಾತಾಡಿದ್ರೆ ಬರ್ತಾರ್ರಿ. ಈಗಿಲ್ಲ ಅಂದ್ರೆ ನಾವು ಏನ್ ಕೇನ್ರಿ ಹೆಂಗ ರಫ್ ಅಂತಂದ್ರೆ ಒಂದ್ಸಲ ಎರಡು ಸಲ ಹೋಲ್ ಬಿಡೋಪ್ಪ ಏನ್ ಅವ್ರದ ಒಂದು ಬಿಟ್ಬಿಡ್ತಾರೆ. ಆ ಪೇಷನ್ಸ್ ತಾನ ಕಲಿಸ್ತೈತ್ರಿ ಅದು.
ತಾನ ಕಲಿಸ್ತೈತಿ.
ಕಲಿಸ್ತೈತ್ರಿ.
ಆಮೇಲೆ ಇನ್ನೊಂದು ಏನಾದ್ರೆ ಗಮನಿಸಿ ನಾನು, 100 ಒಂದನೇ ಸೀರೆಯಿಂದ ಶುರು ಆಗತ್ತೆ ರೀ, 100 ಸೀರೆ ತೆಗೆದು ಹಾಕಿರ್ತೀರಿ, ಮೊದಲನೇ ಸೀರೆನ ತಗೊಳದ್ ನಾವು.
ಹಂಗಾಗ್ತೈತ್ರಿ.
ಅಲ್ಲ, ಅಂದ್ರೆ ನಮಗ ನೋಡೋದೊಂದು ಅದು ಏನ್ ಹೇಳ್ಬೇಕು ಗೊತ್ತಿಲ್ಲ, ಹಂಗ ಹ್ಞೂ ತೆಗೀರಿ ತೆಗೀರಿ ಅದ್.
ಕರೆಕ್ಟ್ ಕರೆಕ್ಟ್. ಹೌದು.
ಆಮೇಲೆ ಇನ್ನೊಂದು, ನಾವು ಕಸ್ಟಮರ್ ನಿಮ್ಗೆ ಇನ್ನೊಂದು ಹೇಳಲ್ಲ ಸರ್, ನಮ್ಗೆ ಇಷ್ಟ ದುಡ್ಡಿಂದ ಒಂದೇನೋ ಸೀರೆ ಬೇಕಂದ್ರೆ ತೆಗೆದು ಕೊಟ್ಬಿಡ್ತೀರಿ ನೀವು, ಇದ್ರಾಗ ಬೇಕನಪ್ಪ ಅಂತ.
ಹ್ಮ್ ಹ್ಮ್
ನನ್ನ ತಲೆಯಾಗ 500 ರೂಪಾಯಿ ಇಟ್ಕೊಂಡು ನಾನು 5,000 ರೂಪಾಯಿ ಸೀರೆ ನೋಡ್ತಿರ್ತೀನಿ.
ಹ್ಮ್ ಹ್ಮ್ ಹಾ, ಅದು ಹಂಗ ಆಗ್ತೈತ್ರಿ, ಆಗ್ತೈತ್ರಿ ಅದು.
ಆ
ಹೌದ್ರಿ,
ಹೌದಲ್ಲ?
ಹಂಗ ಆಗ್ತೈತ್ರಿ.
ಹಾ, ಅದನ್ನ ಹೇಳ್ಬಿಟ್ರ ನನಗೊಂದು 500 ರೂಪಾಯಿದಾಗ ಎಷ್ಟು ವೆರೈಟಿ ಸೀರೆ ಬೇಕಂದ್ರೆ ನಿಮ್ಗೊಂದು ತಲೆ ಬಂದ್ಬಿಡುತ್ತಪ್ಪ, ಓ ಇವ್ರಿಗೆ ಇಷ್ಟು ಬೇಕು ಅಂತ.
ಹ್ಮ್ ಹ್ಮ್
ನಾವು ಹೇಳಂಗಿಲ್ಲ, ಕೊನೆಗೆ ನಾವು ತಗೊಳ್ಳೋದು ನಾವು 300 ರೂಪಾಯಿ ಸೀರೆ ಬರ್ರಿ.
ಬರೋಬರ್ ಬರೋಬರ್.
ಇದು ನಮ್ಮ ಕಸ್ಟಮರ್ದು ಇದು ಮೋಸ್ಟ್ಲಿ ಹಂಗಾಗಿರ್ಬೋದು ಅನ್ಸುತ್ತೆ ನನಗೆ.
ಹ್ಮ್ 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 ಇವೇನು ಹೊಸ್ದಾಗಿ ಬಂದು ರಾಮು?
ಹಾಂ
ಯಾವಾಗ ನಿನ್ನೆ ಬಂತು? ಏನ್ ಬಂತು?
ಹ್ಞೂ
ಎಷ್ಟು ಸ್ಟಾಕ್ ಬಂತು ಮಾರ?
ಹ್ಞೂ ಏ ಹೊಸ್ತ ಕಂಡು ಹಿಡಿದ್ರಲ್ಲ, ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅರ್ಬಿ ನೋಡಿದ್ರೆ.
ಅಂದ್ರ ಸ್ವಲ್ಪ ಮತ್ತೀಗ ಅಡ್ಡಾಡ್ತಿರ್ತೇವಲ್ರಿ, ಒಂದೊಂದೊಂದು ಪ್ಯಾಟರ್ನ್ ಹೊಸಾದ್ ಬಂತಂದ್ರೆ.
ಹಾಂ, ಅಯ್ಯಪ್ಪ, ಹಾಂ, ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿರ್ಬೇಡ ನಿಮಗೆ.
ಈ ತ್ರಾಗ ಸರ್ 25 ವರ್ಷ ಆತ್ರಿ, ಇದನ್ ಬಿಟ್ಟು ಬೇರೆ ಏನ್ ಮಾಡೇ ಇಲ್ಲಲ್ರಿ.
ಯಪ್ಪ ಶಿವನೇ. ಹಾಂ, ಆದರೂ ನೀವು ಒಂದು ಅರ್ಬಿ ನೋಡಿ ಕಂಡು ಹಿಡಿದಲ್ರಿ ಇದು ಹೊಸ್ದಾಗಿ ಆಯ್ತಂತ.
ಹ್ಮ್ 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 ಯಾಕಂದ್ರ ಆ ಡಿಸೈನ್ ಆ ಪ್ರಿಂಟ್ ಸ್ವಲ್ಪ ಮಾರ್ಕೆಟ್ನಾಗ ಹೊಸಾದೈತ್ರಿ ಅದ, ಹಿಂಗಾಗಿ.
ಅಂದ್ರೆ ಅಂದ್ರೆ ನೀವು ಸರ್ಚ್ ಮಾಡ್ಬೇಕಾಗ್ತೀರಿ, ಏನು ನಡೆದೈತಿ ಏನು ಕೇಳ.
ಹಾ, ಅದನ್ನ ಅನ್ಕಿ ಈಗೆಲ್ಲ ತಮ್ಮನ ಮಾಡ್ತೇನ್ರಿ.
ಹಾಂ ಹಾಂ
ನಾ ಸ್ವಲ್ಪ ಅಕೌಂಟ್ಸ್ ಆಗಷ್ಟು ನೋಡ್ತೇನ್ರಿ, ಬಾಕಿ ಅದ್ರದ್ದೆಲ್ಲ ರಿಸರ್ಚ್ ಆತ್ರಿ, ಪರ್ಚೇಸಿಂಗ್ ಆತ, ಸ್ವಲ್ಪ ತಮ್ಮ ನಾನು ನೋಡ್ಕೊಳ್ಳೋದು.
ಹಾಂ ಹ್ಞೂ ಓಕೆ. ಹಾಂ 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 ಹಾಂ
ನಾ ಅಷ್ಟೇ, ಯಾಕಂದ್ರೆ ಈಗ ಅವು ಎಷ್ಟು ಅಪ್ಡೇಟ್ ಅದಾನಲ್ರಿ ಅಷ್ಟು ಅಪ್ಡೇಟ್ ಮತ್ ನಾ ಇಲ್ರಿ ಈಗ.
ಹಾಂ ಹಾಂ ಓಕೆ.
ಅವು ಚಲೋ ಅಪ್ಡೇಟ್ ಅದಾನ್ರಿ.
ಅಲ್ಲ,
ಹಾ, ಈಗಿಂದ ಏನು ಪ್ಯಾಟರ್ನ್ ನಡ್ದೈತ್ರಿ, ಹೊಸ ಹೊಸ ಟ್ರೆಂಡ್ ಆತ್ರಿ, ಅವಂಗ್ ನಾಲೆಜ್ ಐತ್ರಿ ಎಲ್ಲ.
ಹಾಂ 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 ಓಕೆ.